ಅಂತ ಹೇಳಿ ಎರಡು ಗೆದ್ಲುಳಗಳಿರುತ್ತೆ.
ಓ ಓಕೆ, ನಮ್ಮ ಜೇನಲ್ಲಿ ಹೆಂಗಿರುತ್ತೆ ಅದೇ ತರ.
ಹೇಗಿರುತ್ತೋ ಹಾಗೇನೆ.
ಹಾ.
ಮತ್ತೆ ಸೈನಿಕರು ಇರ್ತಾರೆ, ಕಾರ್ಮಿಕ ಹುಳಗಳಿರುತ್ತೆ.
ಓಕೆ. ಓ ಸೂಪರ್.
ಹಾ, ಇದೆಲ್ಲ ಇರೋದ್ರಿಂದ ಅದು ಕಾರ್ಮಿಕ ಹುಳಗಳು ಇವಕ್ಕೆಲ್ಲ ಆಹಾರನ ಒದಗಿಸುತ್ತವೆ. ಎರೆಹುಳುಗಳಿಗಿಂತ ಜಾಸ್ತಿ ಮುಖ್ಯ ಗೆದ್ಲು.
ಹಾ. ಓಕೆ.
ನಿಮ್ಗೆ ಎರೆಹುಳಕ್ಕೆ ನೀವು ಈ ತರ ಕಡ್ಡಿ ಹಾಕಿದ್ರೆ ಅದನ್ನ ತಿನ್ನಲ್ಲ ಸರ್ ಅದು.
ಹಾ. ಹೌದು.
ಇದನ್ನ ಪೌಡ್ರ್ ಮಾಡುತ್ತಲ್ವಾ, ಅದು ಅದಕ್ಕೆ ಆಹಾರ ಆಗುತ್ತೆ.
ಹಾ. ಹೌದು ನೋಡಿ ಇಲ್ಲಿ ನೀವು.
ಹಾ, ಅವು ಕಾರ್ಮಿ ಇದು ಕಾರ್ಮಿಕ ಹುಳಗಳು.
ಹಾ.
ಇವು ಆಹಾರ ತಗೊಂಡೋಗಿ ಅಲ್ಲಿ ಸೈನಿಕ ಹುಳುಗಳಿಗೆ ಮತ್ತೆ ರಾ ರಾಜಾರಾಣಿ ಹುಳುಗಳಿಗೆ ಆಹಾರನ ಒದಗಿಸುತ್ತವೆ.
ಹಾ. ಹಾ. ಓ
ಅದು ಎರಡ್ ತರ ಆಹಾರನ ಒದಗಿಸುತ್ತವೆ, ಬಾಯಿಂದ ಬಾಯಿಗೆ ಒದಗಿಸುತ್ತವೆ, ಆ ಮತ್ತೆ ಹಿಕ್ಕೆ ಮುಖಾಂತರನು ಕೊಡುತ್ತವೆ.
ಹಾ. ಹಾ. ಹಿಕ್ಕೆ ಮುಖಾಂತರನು ಅಂತ ಒಂದ್ಸತಿ ಹೇಳೋರು ಸರ್.
ಹಾ, ಕೊಡುತ್ತೆ ಸರ್. ಒಂದು
ನನ್ಗೆ ಅದು ಇವಾಗ ನನ್ಗೆ ಅನ್ಸ್ತಾ ಇದೆ, ಹಳೆ ಕಾಲದಲ್ಲಿ ಒಂದ್ ಜಮೀನ್ ತಗೊಬೇಕು ಅಂದ್ರೆ ಏನ್ ಸರ್, ಒಂದ್ ಕರ್ಚೀಫ್ನೋ ಇಲ್ಲ ಒಂದ್ ಟವಲ್ನ ಹತ್ಬಿಟ್ಟು ಎಸ್ಬಿಟ್ಟು ಹೋಗ್ಬಿಡೋರಂತ ಭೂಮಿಯಲ್ಲಿ.
ಹಾ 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 ಅದು ಗೆದ್ಲತ್ತಿತು ಅಂದ್ರೆ ಹಾ
ಏನ್ ಸರ್, ನೆಕ್ಸ್ಟ್ ಡೇ ಬಂದು ಅದಕ್ಕೇನೋ ಹುಳ ಹತ್ತಿದೆ ಅಂದ್ರೆ ಆ ಜಮೀನ್ ತಗೊಳವ್ರಂತೆ.
ಹೌದು.
ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸೊ ನೀವೆಲ್ಲ ನನ್ನ ಕಳೆದ Borewell Recharge ವಿಡಿಯೋ ನೋಡಿದ್ದೀರಾ. ಓಕೆ, ನಾನು ನಿಮ್ಗೆ ಇನ್ನೊಂದು ಹೊಸ ರೀತಿ, ಓಕೆ, ನೈಸರ್ಗಿಕ ರೀತಿಯಲ್ಲಿ Borewell Recharge ಅದಾಗದೇ ಆಗುತ್ತೆ ನಿಮ್ಮ ಜಮೀನಿನಲ್ಲಿ ಹೆಚ್ಚೆಚ್ಚು ಒಂದು ಜೀವಿ ಇದ್ರೆ. ಸೊ ಅದೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸೊ ಅದಕ್ಕೋಸ್ಕರ ಮತ್ತೆ ನಾನು ತುಮಕೂರು ಹತ್ರ ಬಂದಿದ್ದೀನಿ, ಗುಬ್ಬಿ ತಾಲೂಕಿಗೆ. ಬನ್ನಿ ಹೋಗೋಣ, ಅವ್ರ ಹತ್ರ ಮಾತಾಡೋಣ, ಅದು ಯಾವ ರೀತಿ Borewell Recharge ಮಾಡುತ್ತೆ ಮತ್ತೆ ಈ ಜೀವಿಯ ಇಂದ ನಿಮ್ಮ ತೋಟಕ್ಕೆ ಏನೇನು ಉಪಯೋಗ ಎಲ್ಲ ಇದೆ ಅಂತ ಈ ಚಿಕ್ಕದಾದ ಒಂದು ವಿಡಿಯೋದಲ್ಲಿ ನೋಡೋಣ.
ನಮಸ್ತೆ, ನನ್ನ ಹೆಸರು ಶ್ರೀನಿಧಿ ಅಂತ. ನಾನು ಸಿದ್ಧಗಂಗಾ ವುಮೆನ್ಸ್ ಕಾಲೇಜಲ್ಲಿ ಮ್ಯಾಥಮೆಟಿಕ್ಸ್ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಜೊತೆಗೆ ಕೃಷಿ ಕೂಡ ಮಾಡ್ತಾ ಇದ್ದೀನಿ. ತುಂಬ ಹಿಂದೆ ನಮ್ಮ ಕೆಲವೊಂದು ವೀಡಿಯೋಸ್ನ ನೀವು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಖಂಡಿತ ಸರ್, ಹೆಂಗ್ ಮರೆಯಕ್ಕಾಗತ್ತೆ.
<laughs>
ಮನೆಗೆ ಏನೇನ್ ಬೇಕು, ಅಲ್ಪುಡಿ ಅಂದ್ರೆ ಏನು, ಅಣಬೆ ರೋಗ ಅಂದ್ರೆ ಏನು ಅಂತ ತುಂಬಾ ಜನಕ್ಕೆ ತಿಳಿಸ್ಕೊಟ್ಟಂತವ್ರು ನೀವು.
ಹೌದು ಹೌದು, ಎಸ್, ಹೌದು,
ನಿಮ್ಮನ್ನ ಹೆಂಗ್ ಮರೀತಾರೆ ನಮ್ಮ ರೈತ ಮಿತ್ರರು.
ನಿಜವಾಗ್ಲೂ ನಾನು ಆ್ಯಕ್ಚುಲಿ ಇವತ್ತು ಮೂಗುತದ ಮುಂದೆ ನಿಂತಿದ್ದೀನಿ. ಹೇಳ್ಬೇಕಂದ್ರೆ ಇವತ್ತು ನಾನು ನಿಮಗೆ ಒಬ್ಬ ಹೀರೋನ ಪರಿಚಯ ಮಾಡಿಸೋದಕ್ಕೋಸ್ಕರ ಹೋಗ್ತಿದ್ದೀನಿ. ಎಲ್ಲರೂ ವಿಲನ್ ಅನ್ಕೋತಾರೆ, ಆದರೆ ಹೇಳಕ್ ಹೋಗ್ತಿರೋವಂಥ ವಿಷಯ ಬಂದು ಹೀರೋ ಬಗ್ಗೆ ನಾನು ಹೇಳ್ತಾ ಇರೋದು.
ಹೀರೋ ಬಗ್ಗೆ.
ಹೀರೋ ಬಗ್ಗೆ ನನಗೆ ಈ ಈ ಹೀರೋ ಬಗ್ಗೆ ನನಗೆ ಗೊತ್ತಾಗಿದ್ದು ನಾರಾಯಣ್ ರೆಡ್ಡಿ ಅವರಿಂದ.
ಓಕೆ ಸರ್, ನೀವ್ ಹೇಳಕ್ ಹೋಗಿರೋದು ಮೂಗುತ್ತ ಅನ್ನೋ ಹೀರೋ ಬಗ್ಗೆ,
ಮೂಗುತ್ತದಲ್ಲಿ ಇರುವಂಥ ಹೀರೋ ಬಗ್ಗೆ ಹೇಳಕ್ ಹೋಗ್ತಿದ್ದೀನಿ, ಹೀರೋ ಬಗ್ಗೆ ಹೇಳಕ್ ಹೋಗ್ತಾ ಇದ್ದೀನಿ.
ಮೂಗುತ್ತದಲ್ಲಿ ಇರೋ ಅಂತ ಹೀರೋ ಬಗ್ಗೆ. ಓ ಸೂಪರ್ ಸರ್.
ಆ ಹೀರೋ ಬಗ್ಗೆ ನನಗೆ ಗೊತ್ತಾಗಿದ್ದು ನಾರಾಯಣ್ ರೆಡ್ಡಿ ಅವರಿಂದ. ಅದು ಏನಕ್ಕೋಸ್ಕರ ಹೀರೋ ಆಗ್ತಾರೆ ಅಂತ ನನಗೆ ಅವರಿಂದನೇ ಗೊತ್ತಾಗಿದ್ದು.
ಆಕ್ಚುಲಿ ನಾನು ಅದು ಅವ್ರ ಪರಿಚಯ ಆಗಿದ್ದಕ್ಕೂ ನಾನು ನಿಮ್ಗೊಂದು ವಿಷಯ ಹೇಳಬೇಕು.
ಹಾಂ ಸರ್.
ನಮ್ಮ ಕಾಲೇಜಲ್ಲಿ ಸಂಯೋಜನಾಧಿಕಾರಿಗಳಿದ್ದಾರೆ, ರೇಣುಕಪ್ಪ ಸರ್ ಅಂತ ಹೇಳಿ.
ಹಾಂ ಹಾಂ
ಅವರು ನನಗೆ ಒಂದು ವಿಡಿಯೋ ಕಳಿಸಿದ್ರು.
ಓಕೆ.
ನನ್ ನನಗೆ ಯಾರಿದು ಏನು ಎತ್ತ ಅಂತ ಗೊತ್ತಿರಲಿಲ್ಲ. ನಾನು ಅದನ್ನ ಫುಲ್ ವಿಡಿಯೋ ನೋಡಿದಾಗ ಅದರಲ್ಲಿ ನಾರಾಯಣ್ ರೆಡ್ಡಿ ಅವ್ರದ್ದು ವಿಡಿಯೋ ಅದು.
ಹಾಂ ಓಕೆ.
ನನಗೆ ಅವ್ರ ಥಾಟ್ ಕೇಳಿ, ನಾರಾಯಣ್ ರೆಡ್ಡಿ ಅವ್ರ ಥಾಟ್ ಕೇಳಿ ನಾನು ಇಂಪ್ರೆಸ್ ಆದೆ.
ಹ್ಞೂ ಹ್ಞೂ
ನಾನು ಆ್ಯಕ್ಚುಲಿ ನಾರಾಯಣ್ ರೆಡ್ಡಿ ಅವ್ರನ್ನ ಪರಿಚಯ ಮಾಡಿಸ್ಕೊಟ್ಟಿದ್ದಕ್ಕೆ ನಾನು ನಮ್ಮ ರೇಣುಕಪ್ಪ ಸರ್ಗೆ ನಾನು thanks ಹೇಳಬೇಕು.
ಹ್ಞೂ
ನಾನು ಬೇರೆ ಯಾರು ಮೇ ಬಿ ಕಳಿಸಿದ್ರೆ ನಾನು ನೋಡ್ತಿದ್ನೋ ಇಲ್ವೋ ಗೊತ್ತಿಲ್ಲ.
ಓಕೆ.
ಅವರು ಕಳಿಸೋವಂಥ ವೀಡಿಯೋಸ್ನಲ್ಲಿ ತುಂಬ ಸತ್ವ ಇರುತ್ತೆ.
ಹಾಂ
ಅವ್ರು ಏನಾರು ಒಂದು ಸೆಂಡ್ ಮಾಡಿದ್ದಾರೆ ಅಂದರೆ ಅದರಲ್ಲಿ ಇನ್ಫಾರ್ಮೇಷನ್ ಇದ್ದರೆ ಮಾತ್ರನೇ ಅವ್ರು ಕಳಿಸೋದು.
ಓಕೆ.
ಸೊ ಹಾಗಾಗಿ ಅವ್ರು ಕಳಿಸಿದ್ರಲ್ಲ ಅಂತ ನಾನು ನೋಡಿದೆ.
ಹಾಂ
ಅದರಿಂದ ನನಗೆ ಅವ್ರು ನಾರಾಯಣ್ ರೆಡ್ಡಿ ಅವ್ರ ಪರಿಚಯ ಆಯ್ತು. ಅಲ್ಲಿ ತನಕ ನನಗೆ ಅವ್ರು ಯಾರಂತಾನೆ ಗೊತ್ತಿರಲಿಲ್ಲ.
ಓ ಸೂಪರ್ ಸರ್.
ಅವರು ಹೇಳಿರೋ ಪ್ರಕಾರ ಈ ಹುತ್ತದ ಬಗ್ಗೆ ತುಂಬ ವಿವರಣೆಗಳು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಓಕೆ.
ನಾನು ಆಮೇಲೆ ಅದ್ರ ಬಗ್ಗೆ ಮಾತಾಡ್ತೀನಿ.
ಹಾಂ ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ನಮ್ಮ ಹಿಂದಿನವರು, ನನಗೆ ಗೊತ್ತಿರೋ ಹಾಗೆ ನಾನು ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗಲೂ ನಮ್ಮ ಅಜ್ಜಿ ಎಲ್ಲ ಹೇಳ್ತಾ ಇದ್ರು, ನಮ್ಮ ತಂದೆಯವರು ಎಲ್ಲ ಹೇಳ್ತಾ ಇದ್ರು, ನಮ್ಮ ತಾಯಿನೂ ಹೇಳಿದ್ದಾರೆ, ಮೂಗುತ್ತಾ ಇದ್ರೆ ಹೊಡಿಬಾರ್ದು.
ಓ ಓಕೆ.
ಯಾಕೆ ಹೊಡಿಬಾರ್ದು ಅಂತ ನಾನು ಕೇಳ್ತಾ ಇದ್ದೆ.
ಹಾವಿ ಇರುತ್ತೆ ಅಂತನಾ ಸರ್?
ಇಲ್ಲ ಇಲ್ಲ, ಅದಕ್ಕೆ ಹೇಳ್ತೀನಿ. ಚಿಕ್ಕ ಹುಡುಗ ಇದ್ದಾಗ ನನಗೆ ಹೇಳೋರು, ಮೂಗುತ್ತದ ಒಳಗಡೆ ಋಷಿ ಮುನಿಗಳು ತಪಸ್ ಮಾಡ್ತಿರ್ತಾರೆ, ಅವ್ರ ತಪಸ್ಸಿಗೆ ಭಂಗ ಆಗತ್ತೆ.
ಹಾಂ ಹಾಂ ಓಕೆ. ಹಾಂ
ನೋಡಿ ಕಾನ್ಸೆಪ್ಟ್ ಹೆಂಗೆ ಹೇಳ್ತಿದ್ರು ಅಂದ್ರೆ, ಋಷಿ ಮುನಿಗಳು ತಪಸ್ ಮಾಡ್ತಿರ್ತಾರೆ ಮೂಗುತ್ತದ ಒಳಗಡೆ, ಆದ್ರೂ ಅವ್ರಿಗೆ ತಪಸ್ಸಿಗೆ ಭಂಗ ಆದ್ರೆ ಅವ್ರ ಕೋಪಕ್ಕೆ ನಾವು ತುತ್ತಾಗ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ರು.
ಹಾಂ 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 ಅಂತ ಹೇಳ್ತಿದ್ರು.
ನಾನು ಚಿಕ್ಕ ಹುಡುಗ ಇದ್ದಾಗ ಈ ಕಥೆನ ಕೇಳಿಸ್ಕೊಂಡು ಬೆಳೆದಿದ್ದು.
ಓಕೆ.
ನನಗೂ ಅವಾಗ್ಲಿಂದೇನು ಮೂಗುತ್ತಾ ಇದ್ರೆ ಹೊಡಿಬಾರ್ದು, ಯಾಕೆ ಅಂದ್ರೆ ಅದ್ರೊಳಗಡೆ ಋಷಿಗಳು ತಪಸ್ ಮಾಡ್ತಿರ್ತಾರೆ ಅಂತ.
ಓಕೆ. ಹಾಂ ಹೌದು.
ನಾನು ಯಾವಾಗ ನಾರಾಯಣ ರೆಡ್ಡಿ ಅವ್ರ ವಿಡಿಯೋ ಕೇಳಿದೆ, ಆಮೇಲೆ ಕೆಲವೊಂದೊಂದು ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ, ಆವಾಗ ನನಗೆ ಗೊತ್ತಾಯಿತು ಋಷಿ ಮುನಿಗಳು ಅಂದ್ರೆ ಯಾರು ಅಂದ್ರೆ ಇದ್ರೊಳಗಡೆ ಇರುವಂಥ ಗೆದ್ದುಳಗಳು.
ಹ್ಞೂ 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 ಓ ಓಕೆ.
ಯಾಕೆ ಅವ್ರನ್ನ ಕೋಪಕ್ಕೆ ತುತ್ತಾಗ್ತೀವಿ ಅಂದ್ರೆ, ಆ ಗೆದ್ದುಳಗಳಿಲ್ಲ ಅಂದ್ರೆ, ಇವಾಗ ಇದು ನೋಡಿ ಸರಿಸುಮಾರು ಒಂದು ಹದಿನೈದು ಅಡಿ ಹೈಟ್ ಇರ್ಬೋದು ಅಂತಂತೀನಿ.
ಹಾಂ ಹಾಂ ಖಂಡಿತ ಸರ್, ನೀವೊಂದು ಐದು ಮುಕ್ಕಾಲು ಇದ್ದೀರಾ ಸರ್?
ಆ ಹೌದು, ಅಷ್ಟಿದ್ದೀನಿ
ಸರ್ ಇದೆ ಸರ್ ಕರೆಕ್ಟ್, ನಿಮ್ಗೆ ಡಬಲ್ಗಿಂತ ಜಾಸ್ತಿ ಇದೆ ಸರ್. ಹೋಗ್ತಾ ಇದ್ರೆ ಕ್ಯಾಮ್ರಾ ಮೇಲಕ್ಕೆ ಹೋಗ್ತಾನೇ ಇದೆ.
ಇದೆ, ಇನ್ನು ಹೋಗ್ತಾ ಇದೆ. ಹಾ, ಇಷ್ಟು ಅಡಿ ಹತ್ರ ಏನ್ ಬೆಳೆದಿದೆ ಇದು ಆಳ ಇದ್ರ ಡಬಲ್ ಹೋಗಿರುತ್ತೆ, ಡಬಲ್ ಹೋಗ್ಬಿಟ್ಟಿರತ್ತೆ.
ಹಾಂ ಹಾಂ ಇದ್ರ ಡಬಲ್ ಒಳಗೆ. ಓ ಸೂಪರ್.
ಆ ಅಟ್ಲೀಸ್ಟ್ ಒಂದು ಮೂವತ್ತಡಿ ತನಕನಾರ, ಇಪ್ಪತ್ತೈದರಿಂದ ಮೂವತ್ತಡಿ ತನಕನಾರ ಹೋಗಿರುತ್ತೆ ಇದು.
ಹಾಂ
ಇದು ನ್ಯಾಚುರಲ್ ಆಗಿ ನಮಗೆ ಒಂದು ಮಳೆ ನೀರನ್ನ ಸಂಗ್ರಹ ಮಾಡುವಂತ ಕೇಂದ್ರ ಆಗುತ್ತೆ.
ಹ್ಞೂ
ಇವತ್ತೆಲ್ಲ ಬೋರ್ವೆಲ್ ರೀಚಾರ್ಜ್ ಮಾಡಿಸ್ಬೇಕು, ಕೃಷಿ ಹೊಂಡ ತೆಗಿಬೇಕು, ಸಾಕಷ್ಟು ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಇದು ನ್ಯಾಚುರಲ್ ಆಗಿ ಗೆದ್ಲು ಮಳೆ ನೀರನ್ನ ಸಂಗ್ರಹ ಮಾಡಿ ಇಟ್ಕೊಳ್ಳುತ್ತೆ.
ಹಾಂ
ಇದರಲ್ಲಿ ಗೆದ್ಲು ಇದೇನು ಮೂಗುತ ಕಟ್ಟಿದೆ, ಈ ಮೂಗುತದ ಒಳಗಡೆ ನ್ಯಾಚುರಲ್ ಆಗಿ ನೀರು ಸಂಗ್ರಹ ಆಗಿಡುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಎಲ್ಲಿ ತೇವಾಂಶ ಇರುತ್ತೆ, ಎಲ್ಲಿ ನೀರಿನ ಸೆಲೆ ಇರುತ್ತೆ, ಅಲ್ಲಿ ಮೂಗುತ್ತ ಬೆಳೆಯುವಂಥದ್ದು.
ಓಕೆ.
ಏನಕ್ಕೆ ಹಿಂದಿನವ್ರು ಆ ಥರ ಕತೆ ಹೇಳ್ತಿದ್ರು ಅಂದ್ರೆ, ಭೂಮಿ ಒಳಗಡೆ ಇರುವಂಥ ನೀರನ್ನ ನಾವು ರಕ್ಷಣೆ ಮಾಡಿದ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಿತ್ತು.
ಓಕೆ. ಹೌದು
ಯಾರಿಗೆ ಒಬ್ಬನಿಗೆ ಆಗ್ಲಿ, ಏ ನೀನ್ ಇದನ್ನ ಮಾಡಬೇಡ ಅಂದ್ರೆ ಮಾಡೇ ಮಾಡ್ತೀನಿ ಅಂತಾನೆ.
ಹೌದು.
ಅದೇ ದೇವ್ರ ಭಯ ಇಡ್ಸಿ, ಇದು ಭಯ ಇಡಿಸ್ತಿದ್ರು ಅಂತ ಅನ್ಕೊಂಡ್ರು ಒಂದು ರೀತಿ ಅದು ಒಳ್ಳೇದು, ಒಳ್ಳೇದಕ್ಕೋಸ್ಕರ.
ಹಾ. <laughs> ಒಂದು ಒಳ್ಳೆ ರೀಸನ್ಗೆ. ಹೌದು.
ದೇವ್ರ ವಿಚಾರ ಹೇಳ್ದಾಗ ಅವ್ನು ಎದುರ್ಕೋತಾನೆ.
ಹಾಂ. ಹೌದು.
ಈ ಮೂಗುತ್ತ ಹೊಡಿಬಾರ್ದು, ಋಷಿ ಮುನಿಗಳಿರ್ತಾರೆ, ಅದೇನಾರು ನೀನು ಹೊಡೆದೆ ಅಂದ್ರೆ ಕೆಟ್ಟದಾಗತ್ತೆ ಮನೆಗೆ, ಮನೆಯಲ್ಲಿ ಇರೋರಿಗೆ ಒಳ್ಳೇದಾಗಲ್ಲ ಅಂತೆಲ್ಲ ಯಾವಾಗ ಹೇಳಕ್ ಸ್ಟಾರ್ಟ್ ಮಾಡಿದ್ರು ಅವಾಗ ಅದನ್ನ ಹೊಡಿಬಾರ್ದು ಅನ್ನೋದೊಂದು ಕಾನ್ಸೆಪ್ಟ್ ಬಂದಿತ್ತು.
ಓಕೆ.
ಈಗ ಹೇಗಾಗ್ಬಿಟ್ಟಿದ್ದಾರೆ ಅಂದ್ರೆ ಜನ ಆ ಮೂಗುತ್ತ ಒಂದ್ ಲೆವೆಲಿಗೆ ಬಂದಾಗ ಹೊಡಿಬಾರ್ದು, ಅದಕ್ಕೆ ಚಿಕ್ಕದಾಗಿದ್ದಾಗಲೇ ಹೊಡೆದಾಕ್ಬಿಡೋಣ ಅಂತ ಯೋಚನೆ ಮಾಡ್ತಾರೆ.
ಹ್ಮ್. ಅಯ್ಯಯ್ಯೋ. ಹಾ.
ಆ ಆ ಥರ ಎಲ್ಲ ಮಾಡಿ ಕೊನೆಗೆ ಯಾವಾಗಲೂ ಬೋರ್ವೆಲ್ಲಲ್ಲಿ ನೀರು ಖಾಲಿ ಆದಾಗ ಅದಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ರೀಚಾರ್ಜ್ ಮಾಡಿಸು, ಆಮೇಲೆ ಕೃಷಿ ಹೊಂಡ ತೆಗಿ, ಅದನ್ನ ಮಾಡು ಇದನ್ನ ಮಾಡು, ಸಾವಿರಾರು ಮಾರ್ಗ ಹುಡುಕ್ತಾರೆ.
ಹಾ. ಹಾ. ಹಾ.
ಪ್ರಕೃತಿ ಎಲ್ಲಾ ಥರದನ್ನು ಕೊಟ್ಟಿದೆ, ನಾವು ಅದನ್ನ ಡಿಸ್ಟರ್ಬ್ ಮಾಡಬಾರ್ದು.
ಹೌದು. ಹೌದು.
ಡಿಸ್ಟರ್ಬ್ ಮಾಡಿದಾಗ ಆಟೋಮೆಟಿಕಲಿ ಸಫರ್ ಪಡೋದು ನಾವೇ.
ಹೌದು.
ದೇವರು ಎಲ್ಲಾ ಜೀವಿಗಳಿಗೂ ಒಂದೊಂದು ಶಕ್ತಿ ಅಂತ ಕೊಟ್ಟಿದ್ದಾನೆ.
ಹೌದು.
ಮನುಷ್ಯನಿಗೆ ಬುದ್ಧಿ ಅನ್ನೋದೊಂದು ಶಕ್ತಿ ಕೊಟ್ಟಿದ್ದಾನೆ.
ಹೌದು.
ಆ ಶಕ್ತಿನ ಏನಕ್ಕೆ ಕೊಟ್ಟಿದ್ದಾನೆ ಅಂದ್ರೆ ನೀನು ಒಳ್ಳೆ ರೀತಿನಲ್ಲಿ ಉಪಯೋಗಿಸು ಅಂತ ಕೊಟ್ಟಿದ್ದಾನೆ. ಅದನ್ನ ಮನುಷ್ಯ ಏನ್ ಮಾಡ್ತಿದ್ದಾನೆ, ಕೆಟ್ಟದಕ್ಕೆ ಉಪಯೋಗಿಸ್ಕೊತಾ ಇದ್ದಾನೆ.
ಹಾ.
ಎಲ್ಲ ಹಾಳು ಮಾಡೋದು, ಇನ್ನೊಬ್ರನ್ನ ಹಾಳು ಮಾಡೋದು, ಕೊನೆಗೆ ತಾನು ಹಾಳಾಗೋ ಪ್ರಪಂಚದಲ್ಲೇ ಇದ್ದೀನಿ, ನಾನು ಹಾಳಾಗ್ತೀನಿ ಅಂತ ಯೋಚನೆ ಮಾಡಿರಲ್ಲ, ಅವನು ಕ್ರಮೇಣ ಹಾಳಾಗೋಗ್ಬಿಡ್ತಾನೆ.
ಹೌದು.
ಸೊ ಇದನ್ನ ಒಳ್ಳೆ ರೀತಿನಲ್ಲಿ ಉಪಯೋಗಿಸ್ಕೊಳ್ಳಿ. ಈ ಥರದ್ದು ಮೂಗುತ್ತದೊಳಗಡೆ, ಎಸ್ಪೆಷಲಿ ಮೂಗುತ್ತದೊಳಗಡೆ ಆ ಗಂಡು ಮತ್ತೆ ಹೆಣ್ಣು ಅಂದ್ರೆ ರಾಜ ರಾಣಿ ಅಂತ ಹೇಳಿ ಎರಡು ಗೆದ್ಲುಳಗಳಿರುತ್ತೆ,
ಓ ಓಕೆ. ನಮ್ಮ ಜೇನಲ್ಲಿ ಹೆಂಗಿರುತ್ತೆ ಅದೇ ತರ.
ಹೇಗಿರುತ್ತೋ ಹಾಗೇನೆ.
ಹಾ.
ಮತ್ತೆ ಸೈನಿಕರು ಇರ್ತಾರೆ, ಕಾರ್ಮಿಕ ಹುಳಗಳಿರುತ್ತೆ.
ಓಕೆ. ಓ ಸೂಪರ್.
ಆ ಇದೆಲ್ಲ ಇರೋದ್ರಿಂದ ಅದು ಕಾರ್ಮಿಕ ಹುಳಗಳು ಇವಕ್ಕೆಲ್ಲ ಆಹಾರನ ಒದಗಿಸುತ್ತವೆ.
ಹ್ಮ್.
ಸೈನಿಕ ಹುಳಗಳು ಇದನ್ನೆಲ್ಲ ಕಟ್ಟುವಂತ ಕೆಲಸ ಮಾಡುತ್ತೆ.
ಓಕೆ.
ಆ ರಾಜಾರಾಣಿ ಹುಳಗಳು ಸಂತತಿನ ಉತ್ಪತ್ತಿ ಮಾಡುವಂತ ಕೆಲಸ ಮಾಡುತ್ತೆ.
ಓ ಸೂಪರ್.
ಕಂಟಿನ್ಯೂಸ್ ವರ್ಕ್ ಮಾಡುವಂತ ಕೆಲಸ.
ಓಕೆ.
ಇವತ್ತು ನಮ್ಮ ದೇಶದಲ್ಲಿ ಕೃಷಿ ತ್ಯಾಜ್ಯ ಆಗ್ಲಿ, ಇನ್ನೊಂದು ಈ ಥರದ್ದು ತ್ಯಾಜ್ಯಗಳು ಏನಿದೆ ಅದೆಲ್ಲ ಡಿಕಂಪೋಸ್ಡ್ ಆಗೋದಕ್ಕೋಸ್ಕರ ಇವತ್ತು ಇರುವಂತ ಏಕೈಕ ಜೀವಿ ಯಾವುದು ಅಂದ್ರೆ ಅದು ಗೆದ್ಲು.
ಹಾ. ಹೌದು. ಹಾ. ಗೆದ್ಲು. ಹೌದು, ಇಲ್ಲೆಲ್ಲ ನೋಡಿ.
ಗೆದ್ ಆ ಆ ಗೆದ್ಲಿಲ್ಲ ಅಂತ ಹೇಳಿದಿದ್ರೆ ಟನ್ಗಟ್ಲೆ ಕೃಷಿ ತ್ಯಾಜ್ಯ ಆಗ್ತಿತ್ತು, ಅದನ್ನ ವಿಲೇವಾರಿ ಮಾಡೋದೇ ಬಹಳ ಕಷ್ಟ ಆಗ್ತಿತ್ತು.
ಹೌದು. ಹ್ಮ್. ಹೌದು. ಹ್ಮ್.
ಆದ್ರೆ ಗೆದ್ಲು ಅದನ್ನ ಕ್ಷಣಾರ್ಧದಲ್ಲಿ ಎಲ್ಲ ಹಾಳು ಮಾಡ ಅಂದ್ರೆ ಮೀನ್ಸ್ ತಿಂದ್ ಹಾಕತ್ತೆ.
ತಿಂದಾಕತ್ತೆ. ಓಕೆ.
ಅದು ತಿಂದು ಬಿಟ್ಟಿದ್ದನ್ನ ನೆಕ್ಸ್ಟು ಅದಕ್ಕೆ ಎರೆಹುಳು ಅಟ್ರಾಕ್ಟ್ ಆಗುತ್ತೆ.
ಹಾ. ಓ ಓಕೆ.
ಒಂದರಿಂದ ಒಂದು ಹೇಗೆ ಅವು ಹೊಂದಾಣಿಕೆಯಿಂದ ಜೀವನ ನಡೆಸ್ತಾ ಇವೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್.
ಹ್ಮ್. ಹೌದು.
ಮೇಯ್ನು ನಮಗೆ ಬೋರ್ವೆಲ್ದು ಒಂದು ಅಂತಾನೆ ಅಲ್ಲ, ಈ ಮಣ್ಣಿನ ತುಂಬಾ ಹಿಂದೆಯಿಂದನೂ ಉತ್ತದ ಮಣ್ಣಿಗೆ ಅದರದೇ ಆದಂಥ ಪ್ರಾಶಸ್ತ್ಯ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್. ಹೌದು.
ಈ ಉತ್ತದ ಮಣ್ಣನ್ನ ಸೌಂದರ್ಯವರ್ಧಕವಾಗಿ ಯೂಸ್ ಮಾಡ್ತಾರೆ. ಚರ್ಮ ರೋಗದಲ್ಲಿ ನಾನಾ, ನೀವು ಬೇಕಾದ್ರೆ ಇದನ್ನ ಪ್ರಾಯೋಗಿಕವಾಗಿ ನೀವು ಬೇಕಾದ್ರೆ ಮಾಡಿ ನೋಡ್ಬೋದು, ನಾನಾ ಥರದ ಚರ್ಮ ರೋಗಕ್ಕೆ ಉತ್ತದ ಮಣ್ಣು ತುಂಬಾನೇ ಒಳ್ಳೇದು. ಈ ಉತ್ತದ ಮಣ್ಣನ್ನ ತೆಗೆದು ಅದನ್ನ ಇಡೀ ದೇಹಕ್ಕೆ ಲೇಪಿಸ್ಕೊಂಡು ನಾವು ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಸ್ನಾನ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ.
ಓಕೆ. ಹ್ಮ್. ಹ್ಮ್. ಹ್ಮ್.
ಈಗಲೂ ನಾನು ಇದನ್ನ ಬಳಸ್ತೀವಿ ಮನೆಯಲ್ಲಿ, ನನ್ನ ಮಕ್ಳಿಗೆ ಹಚ್ತೀನಿ, ನಾನು ಕೂಡ ಹಚ್ಕೋತೀನಿ.
ಓಕೆ. ಹ್ಮ್.
ಆ ಇದು ತುಂಬಾ ಒಳ್ಳೇದಿದು ಉತ್ತದ ಮಣ್ಣು.
ಹ್ಮ್.
ಆ ಥರದ್ದು ಚರ್ಮ ರೋಗಕ್ಕೆಲ್ಲ ನಮಗೆ
ಓಕೆ.
ರಾಮಬಾಣ ಇದ್ದಂಗೆ ಅಂತ ಹೇಳ್ಬೋದು.
ಹ್ಮ್.
ಇದ್ರೊಳಗಡೆ ಇದು ಈ ಮಣ್ಣು ತೆಗಿಯುತ್ತಲ್ವಾ, ಈ ಬರೀ ಸುಮ್ಮನೆ ಏನೋ ಇಲ್ಲಿ ಮೇಲ್ಗಡೆಯಿಂದ ತೆಗಿಯಲ್ಲ, ತುಂಬಾ ಆಳದಿಂದ ತೆಗ್ದಿರುತ್ತೆ.
ಹೌದು. ಹೌದು.
ಮತ್ತೆ ಇದ್ರ ಬಗ್ಗೆ ರಿಸರ್ಚ್ ಕೂಡ ನಡೀತಾ ಇದೆ.
ಹೌದು.
ಇದು ಎಷ್ಟು ಗಟ್ಟಿ ಇರುತ್ತೆ ನೋಡಿ, ಈಗ ನಾವು ಈಗ ಮಾಮೂಲಿ ಹೀಗೆ ಮುರಿದ್ರೆ ಇದು ಮುರ್ಕೊಳ್ಳೋದೇ ಇಲ್ಲ, ಅಷ್ಟು ಗಟ್ಟಿ ಇರುತ್ತೆ.
ಹ್ಮ್. ಹ್ಮ್. ಹೌದು. ಹಾ.
ಇಷ್ಟು ಗಟ್ಟಿಯಾಗಿ ಅದು ಪ್ಯಾಕ್ ಮಾಡೋದಕ್ಕೆ ಅದರಲ್ಲಿ ಬಾಯಲ್ಲಿ ಬರುವಂತ ಗೋಂದ್ ಇನ್ನೆಷ್ಟು ಸ್ಟ್ರಾಂಗ್ ಇರಬೇಕು ಅನ್ನೋದ್ರ ಬಗ್ಗೆ ಸೈಂಟಿಸ್ಟ್ಗಳಿನ್ನ ರಿಸರ್ಚ್ ನಡೆಸ್ತಾ ಇದ್ದಾರೆ, ಇನ್ನ ಎಷ್ಟೆಷ್ಟು ಇದಿರ್ಬೋದು ಅಂತ.
ಹೌದು. ಹಾ.
ಮತ್ತೆ ಈ ಹುತ್ತದೊಳಗಡೆ ಹಾವಿರಲ್ಲ, ಅದು ರಾಂಗ್ ಕಾನ್ಸೆಪ್ಟ್.
ಓಕೆ.
ಇದ್ರೊಳಗಡೆ ಹಾವಿರುತ್ತೆ ಅಂತ ಯಾರು ಅನ್ಕೊಂಡಿದ್ರೆ ದಯವಿಟ್ಟು ತಪ್ಪದು.
ಹ್ಮ್.
ಈ ಹುತ್ತದೊಳಗಡೆ ಹಾವಿರಲ್ಲ, ಇದ್ರೊಳಗಡೆ ಹಾವು ಹೋಗೋದೂ ಇಲ್ಲ.
ಹ್ಮ್. ಓಕೆ.
ಯಾವುದು ಹುತ್ತದಲ್ಲಿ ಕೋವಿ ಇರುತ್ತೆ, ತೂತ ಇರುತ್ತೆ, ಹಾ ಅದ್ರೊಳಗಡೆ ಹಾವು ಹೋಗುವಂತ ಸಾಧ್ಯತೆಗಳಿರುತ್ತೆ.
ಕೋವಿ ಓಕೆ, ತೂತು. ಹಾ. ಓಕೆ.
ಇಂಥ ಹುತ್ತದೊಳಗಡೆ ಹಾವು ಹೋಗೋದಿಲ್ಲ.
ಓಕೆ.
ಆ, ಹಾಗಾಗಿ ಇದನ್ನ ನೀವು ಹಾಳು ಮಾಡಬೇಡಿ.
ಹಾ.
ಇದು ನಿಮ್ಮ ಭೂಮಿಗೆ, ನಿಮಗೆ ಎಲ್ಲದಕ್ಕೂ ತುಂಬ ಒಳ್ಳೇದಾಗುವಂಥದ್ದು, ತುಂಬ ಉಪಯ ಉಪಯೋಗ ಅಂತ ಆಗುವಂಥದ್ದು.
ಹಾ. ಹಾ.
ದಯವಿಟ್ಟು ಹಾಳು ಮಾಡಿ ಪ್ರಕೃತಿನ ನಾಶ ಮಾಡಬೇಡಿ.
ಖಂಡಿತ ಸರ್. ಸರ್ ಮತ್ತೆ ನೀವೀಗ ಹಾಳು ಮಾಡಬೇಡಿ ಅಂತ ಹೇಳಿದ್ರಿ, <clears throat> ನೀವು ಇಲ್ಲಿ ನೋಡಿದ್ರೆ ತೆಂಗಿನ ಮರದ ಕೆಳಗಡೆ ಹಾಕಿದ್ದೀರಾ, ಏನೋ ಕಾಯೋ ಏನೋ ಬಿದ್ದು ಅದು ಒಡೆದೋಯ್ತು, ಆ ಥರದ್ದು ಏನಾದ್ರು ನೀವು ಎಕ್ಸಾಂಪಲ್ಸ್ ನೋಡಿದ್ದೀರಾ?
ಆಫ್ ಮಾಡಿ. ಹಾಂ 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 ಸರ್, ಅದು ನಾನು ನೋಡಿರೋ ಹಾಗೆ ಅದು ತುಂಬ ರೇರು.
ಹಾ.
ಅಲ್ಲೊಂದು ಇಲ್ಲೊಂದು ಆಗ್ಬೋದು, ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಹಾ. ಹಾ.
ನೋಡಿ, ನಮ್ಮದು ಜಮೀನಲ್ಲಿ ಅಲ್ಲೊಂದು ಹುತ್ತ ಕಾಣಿಸ್ತಾ ಇದೆ.
ಹೌದು.
ಆಮೇಲೆ ಆ ಇಲ್ಲಿ ಈ ಕಡೆ ತೆಂಗಿನ ಮರ ಇದೆ, ಬದು ಇದೆ.
ಹಾ. ಹೌದು. ಹಾ.
ಆ ಬದು ಹತ್ರ ಅಲ್ಲೊಂದು ಎರಡು ಹುತ್ತಗಳಿದೆ.
ಓಕೆ.
ಇಲ್ಲೊಂದು ಹುತ್ತ ಆಯ್ತು.
ಹೌದು.
ಮತ್ತೆ ನೀವು ಆ ಕಡೆ ನೋಡಿ, ಅಲ್ಲೊಂದು ಹುತ್ತ ಇದೆ.
ಹೌದು, ಅಲ್ಲೂ ಒಂದಿದೆ. ಹೌದು.
ಹೀಗೆ ಬನ್ನಿ, ಈ ಕಡೆ ಸ್ಟ್ರೈಟ್ ಇಲ್ಲೊಂದು ನೋಡಿ.
ಓ ಹೌದು ಸರ್, ಇಲ್ಲೊಂದು ಹುತ್ತ ಇದೆ. ಒಂದು ನಿಮಿಷ ಝೂಮ್ ಆಗ್ತಿಲ್ಲ.
ಹಾ,
ಇಲ್ಲೊಂದು ಹುತ್ತ ಇದೆ.
ಆ ಕಡೆ ಅಲ್ಲಿ ನೋಡಿ, ಅಲ್ಲೂ ಒಂದಿದೆ.
ಓ ಸರ್, ಅಲ್ಲೂ ಒಂದಿದೆ.
ನಮ್ಮ ಇಡೀ ಜಮೀನಲ್ಲಿ ಒಂದು ಮೂವತ್ತು ಮೂಗುತ್ತ ಸಿಗ್ಬೋದು ನಿಮಗೆ, ಮೂವತ್ತು.
ಓಕೆ. ಮೂವತ್ತು. ಓಕೆ.
ಈಗ ಚಿಕ್ಕದಾಗೆ ಬೆಳ್ಕೊಂತಾ ಇರೋದ್ರಿಂದ ಹಿಡಿದು, ಬನ್ನಿ ನಾನು ನಿಮ್ಗೆ ತೋರಿಸ್ತೀನಿ.
ಹಾ. ಹಾ.
ಚಿಕ್ಕದಾಗೆ ಬೆಳೀತಾ ಇರುವಂಥ ಹುತ್ತುಗಳಿಂದ ಹಿಡಿದು, ಮೂಗುತ್ತದಿಂದ ಹಿಡಿದು ಒಂದು ಸರಿಸುಮಾರು ಒಂದು ಮೂವತ್ತು ಮೂಗುತ್ತಗಳಿರ್ಬೋದು.
ಹಾ. Okay.
Main reason, main purpose ಏನಂದ್ರೆ, ನಮ್ಮ ತಂದೆ ಅವರು ಆಗ್ಲಿ ಅಥವಾ ನಮ್ಮ ಅಜ್ಜಿಯವರಾಗ್ಲಿ, ಅವಾಗ ನಮ್ಮ ತಾಯಿಯವರಾಗ್ಲಿ, ಯಾರೇ ಆಗ್ಲಿ, ಈ ಮೂಗುತ್ತ ಹಾಳು ಮಾಡಬಾರ್ದು ಅಂತ ಹೇಳ್ಕೊಂಡೇ ಬಂದವರು.
ಹಾ. ಓಕೆ.
ಮತ್ತೆ ನಾವು ಈ ಕೆಲವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಗೆದ್ಲು ಹೋಗ್ಲಿ ಅಂತ ಹೇಳ್ಬಿಟ್ಟು ಪೌಡರ್ ಹಾಕ್ತಾರೆ.
ಹೌದು.
ನಾವಂತವೇನು ಬೆಳೆಸಿಲ್ಲ.
ಬೆಳೆಸಿಲ್ಲ. ಹೌದು.
ಹಾ, ಹಂಗಾಗಿ ಮತ್ತೆ ಇನ್ ಕೆಲವ್ರು ಕೇ
ನೋಡಿ, ಯಾಕೆಂದ್ರೆ ನಿಮ್ ಜಮೀನಲ್ಲಿ ಎಲ್ಲಿ ಕಾಲಿಟ್ರು ಅಲ್ಲೊಂದಷ್ಟು ಗೆದ್ಲು ಕಾಣ್ತಾ ಇದೆ.
ಆ ನೋಡಿ ನೋಡಿ ಇಲ್ಲಿ ನೋಡಿ, ಇಲ್ಲೆಲ್ಲ ಗರಿ ಹಾಕಿದಾರೆ, ಹೇಗೆ ಅಲ್ಲೆಲ್ಲ ಗೆದ್ಲತ್ತಿದೆ ಅಂತ.
ಹ. ಹೌದು. ಹೌದು.
ಈ ಕಡೆದ್ ನಮ್ ಜಮೀನಲ್ಲ, ಈ ಕಡೆದು ನಮ್ದು, ಆ ಹಸಿರು ಇರುವಂಥದ್ದು ನಮ್ದು.
ಹಾ. ಹೌದು. ಹಾ.
ನೋಡಿ ಇಲ್ಲೆಲ್ಲ ಹಾಕಿರೋ ಕಡೆ ಹೇಗೆ ಗೆದ್ಲಿದೆ ಅಂತ.
ಹೌದು.
ಆ ಹೀಗೆ ಬನ್ನಿ, ಬಾರ್ಡ್ರು
ಸೊ ಇದು ನಿಮ್ಮ ಬಾರ್ಡ್ರು. ಸೊ ಆ ಉತ್ತದಿಂದ ಈ ಕಡೆ ಇರೋದೆಲ್ಲ ನಿಮ್ದು.
ನಮ್ದು ನಮ್ದು.
ಹೌದು. ಹಾ.
ಬನ್ನಿ, ನಾನು ನಿಮ್ಗೆ ಹೇಳಿದ್ರಲ್ಲ ಹುತ್ತಗಳು ಒಡೆದೋಗುತ್ತಾ ಅಂತ, ಕೆಲವೊಂದು ಹೋಗುತ್ತೆ.
ಹೇಳ್ತೀನಿ. ಹಾ. ಹಾ.
ಅಂಥದ್ದೊಂದು ಹುತ್ತ ಇಲ್ಲಿ ಇದೊಂದು ಇದೆ, ತೋರಿಸ್ತೀನಿ ಬನ್ನಿ.
ಓಕೆ.
ಸರ್ ನೋಡಿ, ಇದು ಆ್ಯಕ್ಚುಲಿ ಮೂಗುತ್ತ ಬೆಳೀತಾ ಇತ್ತು.
ಹ್ಮ್. ಹ್ಮ್.
ಅನ್ಫಾರ್ಚುನೇಟ್ಲಿ ಗೊತ್ತಿಲ್ಲ ಇದು ಏನಕ್ಕಿದು ಕಟ್ಟಾಯಿತು ಏನು ಎತ್ತ ಅಂತ ಹೇಳಿ.
ಹ್ಮ್.
ಮತ್ತೆ ಈಗ ಇದು ಇನ್ನೂ ಜಾಸ್ತಿ ಅಗಲ ಇತ್ತು. ನನ್ನ ಹತ್ರ ಇನ್ನೊಂದು ವಿಡಿಯೋ ಇದೆ, ಅದು ನಾನು ನಿಮ್ಗೆ ಶೇರ್ ಮಾಡ್ತೀನಿ.
ಓಕೆ ಓಕೆ.
ಈಗ ಇದೊಂಚೂರು ಕ್ಲೋಸ್ ಆಗ್ತಾ ಇದೆ.
ಹ್ಞೂ.
ಇದ್ರ ಒಳಗಡೆ ನೀವು <laughs> ನೋಡಿ, ಇದು ಮಣ್ಣು ಬಂದಮೇಲೆ ಒಂದು ಸ್ವಲ್ಪ ಒಳಗಡೆ ಎಲ್ಲ ಮಣ್ಣು ಕುಸ್ಕೊಂಡಿದೆ.
ಒಂದು ನಿಧಾನ ಕೈ ಹಿಡಿ ಸರ್. ಹೌದು.
ಈ ಮಣ್ಣು ನೋಡಿ ಹೇಗಿದೆ ಅಂತ.
ಅಯ್ಯೋ, ಕೇಕ್ ಇದ್ದಂಗೆ ಇದೆ ಅಲ್ಲ ಸರ್.
ಹೌದು ಸರ್, ಅದು ಸ್ಮೆಲ್ ನೋಡಿ ನೀವು, ಆ ಸ್ಮೆಲ್ಲೇ ಒಂಥರ ಸಖತ್ತಾಗಿರುತ್ತೆ.
ಹ್ಞೂ. ಗಮ್ಮಂತಿದೆ ಸರ್ ಮಣ್ಣು,
ಹೌದು.
ಸಕ್ಕತ್ತಾಗಿದೆ ಸರ್.
ಸೊ ಇದು ಒಳಗಡೆ ಎಷ್ಟು ಆಳ ಇದೆ ಅಂದ್ರೆ, ಇದು ತುಂಬಾ ಜಾಸ್ತಿ ಹೈಟ್ ಏನು ಹೋಗಿರಲ್ಲ, ಇಷ್ಟೇ ಹೈಟ್ ಇದ್ದಿದ್ದು.
ಹ್ಞೂ. ಓಕೆ.
ಅದು ಹೆಂಗೆ ಕಟ್ಟಾಯ್ತು ಅಂತ ನನಗೆ ಗೊತ್ತಿಲ್ಲ.
ಹ್ಞೂ.
ಯಾರಾರ ಏನಾರ ಮಿಸ್ ಮಾಡಿದ್ರಾ ಅಥವಾ ಎಡೆಮಟ್ಟೆ ಎಳಿಬೇಕಾದ್ರೆ ಏನಾರ ಕಟ್ಟಾಯ್ತಾ ಗೊತ್ತಿಲ್ಲ.
ಇಲ್ಲ ಮೇಲಿಂದ ಏನೋ ಕಾಯಿಗೆ ಬಿತ್ತ?
ಏನ ಏನೋ ಆಗಿದೆ, ಸಮಥಿಂಗ್ ಆಗಿದೆ ಒಟ್ಟಿನಲ್ಲಿ.
ಹಾಂ.
ಒಟ್ಟಿನಲ್ಲಿ ಅದು ಹೋದ್ಮೇಲೆ ಅದ್ರ ಒಳಗಡೆ ನಮಗೆ ಈಗ ಮಣ್ಣೆಲ್ಲ ಮುಚ್ಕೊಂಡಿದೆ, ತುಂಬಾ ಆಳ ಇತ್ತು.
ಹ್ಞೂ ಹ್ಞೂ.
ನಾನೊಂದು ವಿಡಿಯೋ ಕಳಿಸ್ತೀನಿ ನಿಮ್ಗೆ, ಹೇಳದ್ನಲ್ಲ.
ಓಯ್ ಖಂಡಿತ ಸರ್.
ಹಾ,
ಈಗ ನೋಡಿ ರೈತ ಮಿತ್ರ, ಈಗ ವಿಡಿಯೋ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಹ್ಞೂ.
ಕೆಲವರು ಏನ್ ಮಾಡ್ತಾರೆ, ಈಗ ನಾನಿವಾಗ ರೋಟ್ರಿ ಹೊಡೆದಿದ್ದೀನಿ ಸರ್.
ಹೌದು.
ಆ ರೀಸನ್ ಏನಂದ್ರೆ, ನಾವು ಇವಾಗ ತೋಟ ಎಲ್ಲ ಪೂರ್ತಿ ಚೇಣಿ ಕೊಟ್ಬಿಡ್ತೀವಿ, ಅವ್ರಿಗೆ ಕಳೆ ಒಳಗಡೆಲ್ಲ ಓಡಾಡೋದಕ್ಕೆ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನೀವು ಇಲ್ಲೆಲ್ಲ ಅಬ್ಸರ್ವ್ ಮಾಡಿ, ನಮ್ಮ ಭೂಮಿ ನೋಡಿ, ಗರಿಗಳನ್ನೆಲ್ಲ ನಾನು ಇಲ್ಲೇ ಹಾಕಿರ್ತೀನಿ.
ಹೌದು ಹೌದು.
ರೋಟ್ರಿ ಹೊಡೆದಾಗ ಇದೆಲ್ಲ ಕಟ್ಟಾಗಿ ಕಟ್ಟಾಗಿ ಇಲ್ಲೇ ಬಿತ್ತು, ಪೀಸ್ ಪೀಸ್ ಆಗುತ್ತೆ.
ಪೀಸ್ ಪೀಸ್ ಆಗುತ್ತೆ. ಹೌದು. ಹ್ಞೂ.
ಸೊ ಈ ಪೀಸ್ ಪೀಸ್ ಆಗಿರೋದಕ್ಕೆಲ್ಲ ಗೆದ್ಲತ್ತತೆ ನೋಡಿ, ಇಲ್ಲೆಲ್ಲ ನೋಡಿ ಹತ್ತಾ ಇದೆ ಆಲ್ರೆಡಿ.
ಹೌದು ಹೌದು, ನೋಡಿ ಹತ್ತಾ ಇದೆ ಆಲ್ರೆಡಿ
ಹಾಂ, ಅದೇನು ಮಾಡುತ್ತೆ, ನೀವು ಕಾಲಿಟ್ಟು ನೋಡ್ತಾ ಇದ್ದೀರಾ ಎಷ್ಟು ಸ್ಪಾಂಜ್ ಥರ ಇದೆ, ಹಾಂ ಅಲ್ವಾ?
ಸರ್. ಒಂಥರ ಸ್ಮೂತ್ ಇದೆ. ಹೌದು ಹೌದು
ಇವಾಗ ಇಲ್ಲಿ ನೋಡಿ, ಇಲ್ಲಿ ಉತ್ತ ಇದೆ.
ಹೌದು
ನಾನು ಇವಾಗ ರೋಟ್ರಿ ಹೊಡಿತಿದ್ದೆ.
ಹೌದು.
ಬೇರೆ ಎಲ್ಲ ಏನು ಹೇಳಿದ್ರು ನನಗೆ ಅಂದರೆ, ಹೊಡೆದ ಹಾಕು, ಇದ್ರ ಮೇಲೆ ಟ್ರ್ಯಾಕ್ಟರ್ ಹತ್ಸಿದ್ರೆ ಗ್ಯಾರಂಟಿ ಇರಲ್ಲ ಇದು.
ಹಾಂ ಹಾಂ. ಹೌದು, ಇರಲ್ಲ ಖಂಡಿತ.
ಬಟ್ ನಾನು ಇದನ್ನು ಹಾಳು ಮಾಡಿಲ್ಲ.
ಹಾಂ ಖಂಡಿತ.
ರೀಸನ್ ಏನು, ನನಗಿದು ಬೇಕು, ಉಪಯೋಗ ಇದೆ.
ಹಾಂ. ಹೌದು.
ಇಲ್ಲಿ ಅಬ್ಸರ್ವ್ ಮಾಡಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಹಾಂ ಹಾಂ.
ಇಲ್ಲಿ ಸ್ವಲ್ಪ ಟಚ್ ಆಗಿ ಕಟ್ಟಾದಂಗೆ ಆಗಿತ್ತು.
ಹೌದು, ಅವತ್ತಾ ನೀವು ರೋಟಿ ಹೊಡೆಯೋ ಟೈಮಲ್ಲಿ.
ಆ ಆ ಆ ಆ ಇದೇನೋ ಈ ಕ ಇದೆಲ್ಲ ಇತ್ತಲ್ಲ, ಎಡೆಮಟ್ಟೆ ಏನೋ ತಗ್ಲು ಬಿಟ್ಟು ಅದಕ್ಕೆ ಹಿಂಗೆ ಹೋಗೋವಾಗ ಟಚ್ ಆಗಿ ಇಲ್ಲಿ ಕಟ್ಟಾದಂಗೆ ಆಗಿತ್ತು.
ಹಾಂ ಕ ಹಾಂ ಹಾಂ. ಹೌದು.
ಮತ್ತೆ ಹೊಸದಾಗಿ ಹೇಗೆ ಬಂದಿದೆ ನೋಡಿ,
ಹ್ಞೂ ಸರ್, ಇದು ಪೂರ್ತಿ ಹೊಸ್ದಾಗಿ ಕಟ್ಟಿದೆ ಅದು.
ಹೊಸ್ದಾಗಿ ಕಟ್ಟಿದೆ, ಅಲ್ಲಿ ನೀಟಾಗಿ ಕಾಣಿಸ್ತಾ ಇದೆ ನಮಗೆ.
ಹೌದು.
ಇದು ಹೀಗೆ ಬೆಳ್ಕೊಳ್ಳುತ್ತೆ.
ಹಾಂ
ನಮ್ದು ಇಡೀ ಜಮೀನಲ್ಲಿ ಇವಾಗ ತೆಂಗಿನ ಮರದ ಬುಡದಲ್ಲೇ ಬೆಳೆದಿರೋದಿದೆ, ತೆಂಗಿನ ಮರದ ಬುಡದಲ್ಲೇ ಬೆಳೆದಿರೋದಿದೆ.
ಹಾಂ. ಓ, ಅಲ್ಲೊಂದಿದೆ, ಅಲ್ಲಿ ಎರಡಿದೆ.
ಹಾ ಸರ್, ಇಲ್ಲೊಂದು ನೋಡಿ, ಇಲ್ಲೂ ಇದೆ,
ಓ ಹೌದು
ಅಲ್ಲೂ ಬೆಳ್ಕೊಂಡಿದೆ. ಹೀಗೆ ತೆಂಗಿನ ಮರದ ಹತ್ರ ಎಲ್ಲ ಪೂರ್ತಿ ನಮಗೆ ಬೆಳ್ಕೊಂಡಿದೆ.
ಸರ್. ಹಾಂ.
ನಾನು ಅದನ್ನು ಡಿಸ್ಟರ್ಬ್ ಮಾಡಿಲ್ಲ, ಇರ್ಲಿ ಬಿಡಿ, ಅದೇನು ನಮಗೇನು ತೊಂದರೆ ಮಾಡಲ್ಲ.
ಹೌದು ಹೌದು
ಸೊ ಅದು ಪ್ರಕೃತಿದತ್ತವಾಗಿ ಏನು ಆಗಬೇಕೋ ಅದು ಇರಬೇಕೋ ಅದಿದೆ.
ಹೌದು.
ಮತ್ತೆ ಅದಕ್ಕೊಂದು ಏಜ್ ಅಂತ ಸರ್ಟೈನ್ ಏಜ್ ಆದಮೇಲೆ ಅದೇ ಆಟೋಮೆಟಿಕಲಿ ಕೊಲಾಪ್ಸ್ ಆಗುತ್ತೆ.
ಹಾಂ. ಓಕೆ, ಕರ್ಗೋಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಗೆದ್ಲಿದೆ ಅಂತ.
ಹೌದು ಸರ್, ನಿಮ್ ಪ್ರಕಾರ ಎರೆಹುಳ ಎಷ್ಟು ಮುಖ್ಯನೋ ಗೆದ್ಲು ಅಷ್ಟೇ ಮುಖ್ಯನಾ?
ಈ ಹಾ ಸರ್, ಅದಕ್ಕಿಂತ ಜಾಸ್ತಿ ಮುಖ್ಯ, ಎರೆಹುಳುಗಳಿಗಿಂತ ಜಾಸ್ತಿ ಮುಖ್ಯ ಗೆದ್ಲು.
ಹೌದಾ? ಹಾ. ಓಕೆ.
ನಿಮ್ಗೆ ಎರೆಹುಳಕ್ಕೆ ನೀವು ಈ ತರ ಕಡ್ಡಿ ಹಾಕಿದ್ರೆ ಅದನ್ನ ತಿನ್ನಲ್ಲ ಸರ್ ಅದು.
ಹಾ. ಹೌದು.
ಇದನ್ನ ಪೌಡ್ರ್ ಮಾಡುತ್ತಲ್ವಾ, ಅದು ಅದಕ್ಕೆ ಆಹಾರ ಆಗುತ್ತೆ.
ಹಾ. ಹೌದು, ನೋಡಿ ಇಲ್ಲಿ ನೀವು ಹಾಕಿದಂತ ಒಂದು ಎಲೆನ ಅದು ಆಲ್ರೆಡಿ ತಿನ್ನಕ್ ಸ್ಟಾರ್ಟ್ ಮಾಡಿದೆ ನೋಡಿ, ತಿಂದಿಲ್ಲಿ ಪೌಡರ್ ಆಗೋಗಿದೆ ಸರ್.
ಹಾ ಹೌದು ಹೌದು
ನೋಡಿ ನೋಡಿ ಹುಳಗಳ ಆಚೆ ಬರ್ತಾ ಇದೆ.
ಹೌದು, ಅವು ಕಾರ್ಮಿ ಇದು ಕಾರ್ಮಿಕ ಹುಳಗಳು.
ಹಾ.
ಇವು ಆಹಾರ ತಗೊಂಡೋಗಿ ಅಲ್ಲಿ ಸೈನಿಕ ಹುಳುಗಳಿಗೆ ಮತ್ತೆ ರಾ ರಾಜಾರಾಣಿ ಹುಳುಗಳಿಗೆ ಆಹಾರನ ಒದಗಿಸುತ್ತವೆ.
ಹಾ. ಹಾ. ಓ.
ಅದು ಎರಡ್ ತರ ಆಹಾರನ ಒದಗಿಸುತ್ತವೆ, ಬಾಯಿಂದ ಬಾಯಿಗೆ ಒದಗಿಸುತ್ತವೆ, ಆ ಮತ್ತೆ ಹಿಕ್ಕೆ ಮುಖಾಂತರನು ಕೊಡುತ್ತವೆ.
ಹಾ. ಹಾ. ಹಿಕ್ಕೆ ಮುಖಾಂತರನು.
ಹಾ ಕೊಡುತ್ತೆ ಅಂತ ಕೇಳಿದೀನಿ ನಾನು.
ಹಾ.
ಎಕ್ಸಾಕ್ಟ್ಲಿ ನನಗೆ ಅಷ್ಟೊಂದು ಇದಿಲ್ಲ.
ಹಾ.
ಮತ್ತೆ ನೋಡಿ ಇಲ್ಲೂ ಒಂದು ಮೂಗುತ್ತಾ ಇದೆ, ನಾನು ಹೇಳದ್ನಲ್ಲ ಒಂದು ಮೂವತ್ತಿದೆ ಅಂತ.
ಹೌದು. ಹಾ. ಅಯ್ಯೋ ಸರ್ ಇಲ್ಲಿ.
ಮತ್ತೆ ಈಗ ಕೆಲವ್ರು ಕೇಳ್ಬೋದು, ಸರ್ ನಮ್ದ್ರಲ್ಲಿ ಮೂಗುತ್ತಾ ಇಲ್ಲ, ಮೂಗುತ್ತಾ ಬರ್ಬೇಕಂದ್ರೆ ನಾನೇನ್ ಮಾಡ್ಬೇಕು?
ಹಾ. ಹಾ. ಏನ್ ಮಾಡ್ಬೇಕು? ಹೌದು ಸರ್, ನನಗೆ ನೆಕ್ಸ್ಟ್ ಪ್ರಶ್ನೆ ನಂದು ಅದೇ ಇತ್ತು. ಯಾಕಂದ್ರೆ ನನ್ನ ತೋಟದಲ್ಲಿ ಮೂಗುತ್ತಾ ಇಲ್ಲ.
ಹಾ ಈಗ ಇಲ್ಲ,
ನೀವು ಇಷ್ಟೆಲ್ಲ ಇದ್ರ ಮಹತ್ವ ಹೇಳಿದ್ಮೇಲೆ ನನ್ಗೂ ಯಾಕೋ ನಮ್ಮ ತೋಟದಲ್ಲಿ ಬೇಕು ಅಂತ ಅನ್ಸ್ತಾ ಇದೆ.
ಹಾ ಬೇಕು ಅಂತ ಅನಿಸ್ತದೆ. ಈಗ ನಾವು ಖರ್ಚಿಲ್ದಿರ Borewell Recharge ಮಾಡ್ತಿದ್ದೀವಿ.
ಹಾ. ಹೌದು.
ಇಡೀ ಜಮೀನಲ್ಲಿ ಒಂದು ಎಕರೆ ಜಮೀನಲ್ಲಿ ಒಂದೆರಡು ಹಾ ಅಲ್ಲೊಂದು ಮೂಗುತ್ತಾ ಇದೆ, ಅದೇ ಬಾರ್ಡ್ರಲ್ಲಿ ಆ ಕಡೆಗೆ ಹೋದ್ರೆ ಇನ್ನೂ ಒಂದು ಮೂಗುತ್ತಾ ಇದೆ.
ಹಾ. ಹಾ, ಇಲ್ಲೊಂದ್ ಮೂಗುತ್ತಾ ಇದೆ, ಅಲ್ಲೊಂದ್ ಮೂಗುತ್ತಾ ಇದೆ. ಹಾ. ಇನ್ನೂ ಒಂದಿದೆ. ಹೌದು. ಹಾ.
ಆಯ್ತಾ? ಈಗ ಚಿಕ್ಕದಾಗ ಒಂದು ಬೆಳೀತಾ ಇದೆ, ಅದನ್ನು ತೋರಿಸ್ತೀನಿ ನಾನು.
ಹೌದು. ಹಾ.
ಹಾಗಿದ್ರೆ ಹೇಗೆ ಇದನ್ನ ಬೆಳೆಸೋದು?
ಹೌದು.
ಇಷ್ಟೊಂದು ಮೂಗುತ್ತ ನಮ್ದ್ರಲ್ಲಿದೆ, ನಮ್ದ್ರಲ್ಲಿ ಇಲ್ಲ, ಏನ್ ಏನ್ ಮಾಡೋದು ಅಂತ ಕೇಳಿದ್ರೆ, ಮೊದಲನೇದು ಕೃಷಿ ತ್ಯಾಜ್ಯನ ಭೂಮಿನಲ್ಲಿ ಬಿಡಿ ಬಿಡಿ ಹಾ ಕೃಷಿ ಬಿಡಿ.
ಹಾ. ಹೌದು. ಹ್ಮ್. ಹ್ಮ್. ಬಿಡ್ಬೇಕು. ಹೌದು, ಈ ತರ ಒಂದಷ್ಟು ಕೃಷಿ ತ್ಯಾಜ್ಯನ ಬಿಡ್ಬೇಕು ನಾವು ಭೂಮಿಯಲ್ಲೇ.
ಹಾ ಮತ್ತೆ ಸಡನ್ ಆಗಿ ಯಾವುದು ಆಗಲ್ಲ.
ಹಾ.
ನಮಗೆ ನೀವು ಕೇಳಿರ್ಬೋದು ಈ ಆಯುರ್ವೇದಿಕ್ ಮೆಡಿಸನ್ಸ್ಗೂ ಮತ್ತೆ ಇಂಗ್ಲೀಷ್ ಮೆಡಿಸನ್ಸ್ಗೂ ಡಿಫ್ರೆನ್ಸು.
ಹೌದು.
ಆಯುರ್ವೇದಿಕ್ ಮೆಡಿಸನ್ಸು ನಿಮಗೆ ಪ್ರೋಸೆಸ್ ಲೇಟು, ಅದೇ ನಿಮಗೆ ಇಂಗ್ಲೀಷ್ ಮೆಡಿಸನ್ಸ್ ಬೇಗ ರಿಸಲ್ಟ್ ಬರುತ್ತೆ.
ಹ್ಮ್. ಹ್ಮ್. ಹೌದು.
ಹಾಗೆ ಇದು ಕೂಡ ನ್ಯಾಚುರಲಿ ಬರುವಂಥದ್ದಕ್ಕೆ ನಾವು ಸ್ವಲ್ಪ ಕಾಯಲೇಬೇಕಾಗತ್ತೆ.
ಹ್ಮ್. ಹೌದು.
ನೋಡಿ ಇವಾಗ ಇಲ್ಲಿ ಒಂದು ಹೊಸ್ದಾಗಿ ಬೆಳ್ಕೊತಾ ಇದೆ, ಚಿಕ್ಕ ಮೂಗುತ್ತಾ ಇದು.
ಹ್ಮ್. ಹೌದು.
ಇನ್ನು ನೆಕ್ಸ್ಟ್ ಇಯರ್ ಬರೋ ಅಷ್ಟೊತ್ತಿಗೆ ಇನ್ನೊಂದಷ್ಟು ಹೈಟ್ ಆಗಿರುತ್ತೆ, ಬೆಳೆದಿರುತ್ತೆ.
ಉದ್ದ ಬೆಳೆದು ಬಿಡುತ್ತೆ. ಹಾ ಹಾ.
ಹಾಗೆ ನೀವು ಇದಕ್ಕೆ ನಾವು ಕಾಯಬೇಕು. ಈ ಕೃಷಿ ತ್ಯಾಜ್ಯನೆಲ್ಲ ನೀವು ಹಾಕೋದ್ರಿಂದ ಕ್ರಮೇಣ ಅದಕ್ಕೆ ಗೆದ್ಲು ಬರ್ತಾ ಬರ್ತಾ ಮೂಗುತಗಳು ಫಾರ್ಮೇಷನ್ ಆಗುತ್ತೆ.
ಹಾ. ಹಾ.
ಬಟ್ ನೀವು ವೆಯ್ಟ್ ಮಾಡಬೇಕು ಸರ್, ಅಷ್ಟರಲ್ಲಿ ನಮ್ಮದು ಬೋರೆಲ್ಲ ಹಾಳಾಗ್ಬಿಡುತ್ತೆ ಅಂತ ಅನ್ಕೊಳ್ಳೋದಕ್ಕಿಂತ ನಾನೇನು ಹೇಳ್ತೀನಿ, ನೀವು ಅಲ್ಲಿ ತನಕ ಕಾಯಬೇಡಿ, ಬಿಗಿನಿಂಗಿಂದಾನೇ ಇದಕ್ಕೆ ನೀವು ಒತ್ತು ಕೊಡಿ ಅಂತ ಹೇಳ್ತೀನಿ.
ಆಗುತ್ತೆ. ಹೌದು. ಹಾ. ಹೌದು. ಹೌದು.
ಮತ್ತೆ ನಮ್ಮ ತಂದೆಯವ್ರ ಕಾನ್ಸೆಪ್ಟ್ ಪ್ರಕಾರ ಸರ್, ಈಗ ಇಲ್ಲಿ ಹಸ್ರಿದೆ, ಬರೀ ಈ ಹಸ್ರೇ ಬಿಡೋದು ಒಳ್ಳೇದಲ್ಲ, ಇದನ್ನ ನಾವು ಮಲ್ಚಿಂಗ್ ಮಾಡ್ತಾ ಇರಬೇಕು.
ಹ್ಮ್. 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 ಓಕೆ. ಹೌದು.
ಆ ಮಲ್ಚಿಂಗ್ ಮಾಡಿದಾಗ ಅದು ಡೆತ್ ಆಗತ್ತೆ.
ಹಾ.
ಆ ಡೆತ್ ಆಗಿರೋದನ್ನ ತಿನ್ನೋದಕ್ಕೆ ಇದು ನಮಗೆ ಗೆದ್ಲು ಬರೋದು.
ಹಾ.
ನಿಮಗೆ ಚೆನ್ನಾಗಿರೋವಂಥದ್ದು ಗಿಡಗಳಿಗೆ, ಹಸ್ರಾಗಿರುವಂಥ ಗಿಡಗಳಿಗೆ ಯಾವುದೇ ಕಾರಣಕ್ಕೂ ಗೆದ್ಲು ಬರಲ್ಲ, ಡೆತ್ ಆಗಿರೋದಕ್ಕೆ ಬರೋದು.
ಹಾ. ಹಾ. ಬರಲ್ಲ. ಹೌದು. ಇಲ್ಲೇ ನೋಡಿ ಸರ್, ಇಲ್ಲಿ ನಿಮ್ ತೆಂಗಿನ ಮರ ಇದೆ.
ಆ ಥರ ತೆಂಗಿನ ಮರದ ಬುಡದಲ್ಲೇ ಇದೆ.
ಹೌದು, ಒಂಚೂರು ತೆಂಗಿನ ಮರಕ್ಕೆ ಗೆದ್ಲತ್ತಿಲ್ಲ.
ಆ ಆ ಮರ ನೋಡಿ ಹೇಗಿದೆ, ಕಾಯಿ
ಹೌದು, ಬಟ್ ಅದ್ರ ಪಕ್ಕದಲ್ಲೇ ಮೂಗುತ್ತಾ ಇದೆ.
ಮೂಗುತ್ತಾ ಇದೆ
ಕಾಯು ಪೂರ್ತಿ ಭರ್ಜರಿ ಆಗಿದೆ ಸರ್.
ಸರ್. ಅದೇ ತರ ಇನ್ನೂ ಒಂದು ಮೂಗುತ್ತಾ ಇದೆ, ಅದು ತೆಂಗಿನ ಮರದ ಬುಡದಲ್ಲೇ ಇದೆ.
ಹಾ. ಹಾ.
ತೋರಿಸ್ತೀನಿ ಬನ್ನಿ, ಮುಂದೆ ಇದೆ.
ಹೌದು ಸರ್, ನೀವು ಹೇಳ್ದಂಗೆ ಹಸಿರಿಗೆ ಗೆದ್ಲತ್ತಲ್ಲ.
ಹತ್ತಲ್ಲ ನಿಮಗೆ ಅದು ಯಾವುದು ಡೆತ್ ಅಂತ ಹೇಳ್ತೀವಿ, ಅದು ಯಾವುದೇ ಥರದ್ದಾಗ್ಲಿ, ಪ್ರಾಣಿ ಆಗಲಿ ಅಥವಾ ಈ ಕೃಷಿ ತ್ಯಾಜ್ಯ ಆಗಲಿ, ಅದಕ್ಕೆ ಗೆದ್ಲತ್ತದು.
ಹ್ಮ್ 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 ಓಕೆ.
ಮತ್ತೆ ಎಲ್ಲಿ ಇದು ಗೆದ್ಲತ್ತುತ್ತಾ ಇರುತ್ತೆ ಆ ಮಣ್ಣು ಫಲವತ್ತಾಗಿರುತ್ತೆ ಅಂತ.
ಹಾ. ಓ ಸೂಪರ್.
ಹಾ.
ಸೊ ಎಲ್ಲಿ ಗೆದ್ಲಿದೆ, ಎಲ್ಲಿ ಮೂಗುತ್ತಾ ಇದೆ, ಸೊ ಆ ಭೂಮಿ ಫಲವತ್ತತೆ ಆಗಿದೆ ಅಂತ.
ಹಾ ಹ್ಮ್ ಫಲವತ್ತತೆ ಆಗಿದೆ ಅಂತ
ಹ್ಞೂ ಸರ್, ನನ್ಗೆ ಒಂದು ಹಳೆ ನಮ್ ತಾತ ಒಂದ್ಸತಿ ಹೇಳೋರು ಸರ್, ನನ್ಗೆ ಅದು ಇವಾಗ ನನ್ಗೆ ಅನ್ಸ್ತಾ ಇದೆ.
ಸರ್ ನೋಡಿ. ಹಾ
ಹಳೆ ಕಾಲದಲ್ಲಿ ಒಂದ್ ಜಮೀನ್ ತಗೊಬೇಕು ಅಂದ್ರೆ ಏನ್ ಸರ್, ಒಂದ್ ಕರ್ಚೀಫ್ನೋ ಇಲ್ಲ ಒಂದ್ ಟವಲ್ನ ಹತ್ಬಿಟ್ಟು ಎಸ್ಬಿಟ್ಟು ಹೋಗ್ಬಿಡೋರಂತ ಭೂಮಿಯಲ್ಲಿ.
ಹಾ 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 ಅದು ಗೆದ್ಲತ್ತಿತು ಅಂದ್ರೆ ಹಾ
ಏನ್ ಸರ್, ನೆಕ್ಸ್ಟ್ ಡೇ ಬಂದು ಅದಕ್ಕೇನೋ ಹುಳ ಹತ್ತಿದೆ ಅಂದ್ರೆ ಆ ಜಮೀನ್ ತಗೊಂಡವ್ರಂತೆ,
ಹೌದು, ಇಲ್ಲ ಅಂದ್ರೆ ತಗೊಂತಾ ಇರ್ಲಿಲ್ಲ.
ತಗೊಂತಾ ಇರ್ಲಿಲ್ಲ ಅಂತೆ.
ನೋಡಿ ಇದು ಹುತ್ತ, ಇದ್ರೊಳಗಡೆನೆ ಬೇಲಿ ಬೆಳ್ಕೊಂಡಿದೆ.
ಹ ಹೌದು
ಅದು ನೇಚರ್, ಅದು ನಾವು ಇದನ್ನ ಬೆಳ್ಸೋದಲ್ಲ, ಅದಾಗದೇ ಬೆಳೆಯೋಂಥದ್ದು.
ಹೌದು ಹೌದು. ಹಾ.
ನಾವು ಅದನ್ನ ಡಿಸ್ಟರ್ಬ್ ಮಾಡಬಾರ್ದು. ಈಗ ಅದ್ ಪಾಡಿಗೆ ಅದಿರ್ಲಿ ಬಿಡಿ.
ಹೌದು.
ಎಷ್ಟು ನಮ್ದು ಜಮೀನಲ್ಲಿ ಸರ್ ಮಧ್ಯೆ ಮಧ್ಯೆ ನೋಡಿ, ಇವಾಗ ಇಲ್ಲೊಂದು ಎಷ್ಟು ದೊಡ್ಡ ಹುತ್ತ ಇದೆ ನೋಡಿ,
ಓ ಸರ್, ಕರ ಮೂವತ್ತಿಗಿಂತ ಜಾಸ್ತಿನೇ ಇದೆ ಸರ್. ಹಾ ಹೌದು ಹೌದು.
ಆ, ಎಷ್ಟು ದೊಡ್ಡ ಹುತ್ತ ಇದೆ ಅಂತ, ಅದು ಎಷ್ಟು ಸೆಂಟ್ರಲ್ ಇದೆ ಇದು. ನಾನು ಅದ್ರ ಸುತ್ತ ರೋಟ್ರಿ ಹೊಡೆದಿದ್ದೀನಿ, ಅದನ್ನ ನಾನೇನು ಡಿಸ್ಟರ್ಬ್ ಮಾಡಿಲ್ಲ.
ಹಾ. ಮಾಡಿಲ್ಲ. ಹೌದು ಸರ್, ನಿಜವಾಗ್ಲೂ ನೀವು ರೋಟ್ರಿ ಹೊಡೆದ್ರು ಭೂಮಿ ಅಂತೂ ಒಳ್ಳೆ ಸ್ಪಾಂಜ್ ತರ ಇದೆ ಸರ್, ನಡೀತಾ ಇದ್ರ.
ನೋಡಿ ಹೇಗಿದೆ. ಹಾ ಸರ್, ಈಗ ಅದು ಹೇಳ್ತಾರೆ ಸರ್, ರೋಟ್ರಿ ಹೊಡೆಯೋದ್ರಿಂದ ಭೂಮಿ ಗಡ್ಸಾಗತ್ತೆ ಅಂತ.
ಹಾ. ಹಾ.
ಸರ್, ಮಣ್ಣಲ್ಲಿ ಸುಮಾರು ಥರ ವಿಧಗಳಿದೆ.
ಹಾ.
ನಾವು ಏನು ಕೃಷಿ ಮಾಡ್ತೀವಿ ಅವಾಗ ಎಂಥ ಮಣ್ಣು ಅಂತ ತಿಳ್ಕೊಂಡು ನಾವು ಮಾಡಬೇಕು.
ಹ್ಮ್. ಹೌದು,
ಎಲ್ಲ ಮಣ್ಣಲ್ಲೂ ಎಲ್ಲ ಥರಕ್ಕೂ ನಾನೇನು ಮಾಡ್ತಾ ಇದ್ದೀನಿ ಪ್ರೋಸೆಸ್ಸು ಅದೆಲ್ಲ ಮಣ್ಣಿಗೂ ಅಪ್ಲೈ ಆಗಲ್ಲ.
ಆಗಲ್ಲ, ಖಂಡಿತ ಕರೆಕ್ಟ್.
ಅದನ್ನು ನಾವು ಯೋಚನೆ ಮಾಡಿ ಆ ಥರ ಮಾಡಬೇಕಾಗತ್ತೆ ಸರ್.
ಹ್ಮ್. ಹೌದು.
ಈ ಥರ ಹುತ್ತಗಳಿರೋವಂಥ ಕಡೆ ನೀರು ಸಮೃದ್ಧಿಯಾಗಿರುತ್ತೆ.
ಹಾ. ಇರುತ್ತೆ. ಹೌದು ಸರ್.
ಮತ್ತೆ ಎಷ್ಟೋ ಜನ ಬೋರ್ವೆಲ್ ಕೊರೆಸ್ಬೇಕಾದ್ರೇ ಹೇಳ್ತಾರೆ ಮೂಗುತ್ತಿರೋ ಜಾಗದಲ್ಲಿ ಬೋರ್ವೆಲ್ನ ಕೊರೆಸಿ ಅಂತ.
ಹ್ಮ್. ಓಕೆ.
ಮತ್ತೆ ಸರ್, ಈ ನಾನು ಇದನ್ನು ಇನ್ನೇ ಇನ್ನೂ ಏನು ಮಾಡ್ತೀನಿ ಅಂದರೆ ನಿಮ್ಗೆ ಅಲ್ಲಿ ಮುಂದೆ ತೋರಿಸ್ತೀನಿ.
ಹ್ಮ್.
ಒಂದು ಮೂಗುತ ನಮ್ಮದು ಒಂದು ಈಗ ಪ್ರೆಸೆಂಟು ನಮ್ಮದು ಮೂರು ಕಡೆ ಮೂಗುತಗಳು ಬಿದ್ದೋಗಿದೆ, ವಯಸ್ಸಾಗಿ ಅಥವಾ ಏನೋ ನಂಗೆ ಗೊತ್ತಿಲ್ಲ ಅದು ಏನಕ್ಕೆ ಬಿದ್ದೋಯ್ತು ಅಂತ.
ಹೋ. ಹಾ.
ಕ್ರಮೇಣ ಅದು ಒಂದು ಸರ್ಟೈನ್ ಪೀರಿಯಡ್ ಆದಮೇಲೆ ಅದೇ ಕುಸ್ಕೊಂಡ್ ಬಿದ್ದೋಗ್ಬಿಡುತ್ತೆ.
ಹಾ. ಓಕೆ.
ಆ ಕುಸ್ಕೊಂಡು ಬಿದ್ದೋಗಿರುವಂಥ ಮೂಗುತ್ತದ ಮಣ್ಣನ್ನು ತೆಗೆದು ನಾನು ಗಿಡಗಳಿಗೆ ಹಾಕ್ತೀನಿ, ಮರ ಗಿಡಗಳಿಗೆಲ್ಲ ಹಾಕ್ತೀನಿ.
ಹಾ. ಹ್ಮ್. ಓಕೆ, ಅಂದ್ರೆ ನೀವು ಹೇಳೋದಂದ್ರೆ ಈ ಇರೋ ಮೂಗುತ್ತನ ಹೊಡೆಯಲ್ಲ ನೀವು.
ನಾನು ಒಡೆಯಲ್ಲ.
ಒಳ್ಳೆ ಮೆಸೇಜ್ ಸರ್ ಇದು.
ಹಾಂ, ನಾನು ಇರೋ ಮೂಗುತನ ಒಡೆಯಲ್ಲ, ಅದಾಗದೇ ಬೀಳುತ್ತೆ ಅಲ್ವಾ, ಅದು ಬಿದ್ದಂಥ ಮೂಗುತನ ನಾನು ಮಣ್ಣನ್ನು ತಗೊಂಡೋಗಿ ಗಿಡಗಳಿಗೆಲ್ಲ ಹಾಕೋದು.
ಹಾ. ಹಾ. ಹೌದು.
ಎಸ್ಪೆಷಲಿ ನಾನು ಹಣ್ಣಿನ ಗಿಡಗಳನ್ನ ಬೆಳೆಸ್ತಾ ಇದ್ದೀನಿ.
ಹ್ಮ್.
ಆ ಹಣ್ಣಿನ ಗಿಡದ ಬುಡಕ್ಕೆಲ್ಲ ನಾನು ಅದನ್ನು ಕದ್ರುಬಿಟ್ಟು ಚೆನ್ನಾಗೆ ಸಮ್ಟೈಮ್ಸ್ ಇನ್ನೂ ಏನು ಮಾಡ್ತೀನಿ ಅಂದರೆ ಬೇವಿಂದು ಸೊಪ್ಪಿನ ರಸನ ಅದರೊಳಗಡೆ ಮಿಕ್ಸ್ ಮಾಡಿ ಇಟ್ಬಿಟ್ಟು ಒಂದು ಮೂರ್ನಾಲ್ಕು ದಿನ ಬಿಟ್ಟು ಆ ಬೇವಿನ ಸೊಪ್ಪಿನ ರಸದ ಜೊತೆಗೇನೆ ಆ ಮೂಗುತ್ತ ಕದ್ರಿರೋದು ಮಣ್ಣಿನ ರಸ ಏನಿರುತ್ತೆ ಅದನ್ನೆಲ್ಲ ತಗೊಂಡೋಗಿ ನಾನು ಗಿಡಗಳಿಗೆ ಒಂದು ಎರಡೆರಡು ಲೀಟ್ರು ಮೂರು ಮೂರು ಲೀಟ್ರು ಸುಮ್ಮನೆ ಚೊಮ್ನಲ್ಲಿ ಉಯ್ಕೊಂಬಂದ್ಬಿಡ್ತೀನಿ.
ಹಾ. ಓಕೆ. ಹಾ. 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 ಹೌದು.
ಅದು ಒಳ್ಳೆ ಚೆನ್ನಾಗಿ ಫಲವತ್ತಿರುತ್ತೆ. ಮಣ್ಣಲ್ಲಿ ಐರನ್ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ.
ಹಾ. ಹ್ಮ್.
ಈ ನಮಗೆ ಏನು ಬೇರೆ ಬೇರೆ ಲವಣಗಳು ನಮಗೆ ಬೇಕು ಅಂತ ಹೇಳ್ತೀವಿ ಗಿಡಗಳಿಗೆ, ಅದೆಲ್ಲ ಮ್ಯಾಕ್ಸಿಮಮ್ ಸಿಕ್ಬಿಡುತ್ತೆ.
ಹ್ಮ್. ಹ್ಮ್.
ಆ, ಗಿಡ ಚೆನ್ನಾಗಿ ಬರುತ್ತೆ, ಗ್ರೋತ್ ಚೆನ್ನಾಗಾಗುತ್ತೆ, ಈಲ್ಡ್ ಚೆನ್ನಾಗಿ ಸಿಗುತ್ತೆ.
ಓಕೆ. ಹ್ಮ್ Super sir.
So ಹಾಗಾಗಿ ನಾವು ಆ ಥರ ಮಾಡಬೇಕು. ನಿಮ್ಗೆ ಇನ್ನೊಂದು ಮೂ ಹುತ್ತ ತೋರಿಸ್ತೀನಿ ಬನ್ನಿ.
ಹಾಂ,
ಅದು ಮೂಗುತ್ತ ಅಲ್ಲ, ಹುತ್ತ ನೋಡಿ, ಇದು ಕೋವಿ ಇದೆ.
ಹುತ್ತ. ಓಕೆ ಓಕೆ
ಇದ್ರೊಳಗಡೆ ಹಾವುಗಳಿರುವಂಥ ಸಾಧ್ಯತೆಗಳು ಜಾಸ್ತಿ ಇದೆ.
ಓಕೆ.
ಈ ಥರದ್ದು ಕೋವಿ ಒಳಗಡೆ ಹಾವುಗಳಿರುತ್ತೆ. ನಾನು ಇದ್ರೊಳಗೆ ಹಾವಿರೋದನ್ನ ತುಂಬಾ ಸತಿ ನೋಡಿದ್ದೀನಿ.
ಹಾಂ,
ಆ, ತುಂಬಾ ವರ್ಷದಿಂದ ಇದೆ ಸರ್ ಇದು ಹುತ್ತ.
ಓಕೆ ಸರ್, ಬಟ್ ಇದನ್ನು ಗೆದ್ಲೆ ಕಟ್ಟೋದು.
ಸರ್ ಅಲ್ಲ, ಇದು ಗೆದ್ಲು ಕಟ್ಟಿರೋದೇನೆ.
ಹಾಂ ಹಾಂ
ಆ ಬಟ್ ಕೆಲವೊಂದೊಂದು ಇರುವೆ ಕಟ್ಟುವಂಥ ಹುತ್ತಗಳು ಬರುತ್ತೆ.
ಬರುತ್ತೆ.
ಬಟ್ ಇದು ಗೆದ್ಲು ಕಟ್ಟಿರೋದೇನೆ, ಬಟ್ ಇದಕ್ಕೆ ಕೋವಿ ಇದೆ, ತೂತಗಳಿದೆ ನೋಡಿ, ಎಲ್ಲ ಕಾಣುತ್ತೆ.
ಹಾಂ, ಹೌದು ಹೌದು. ಹಾಂ ಹಾಂ ಹಾಂ
ಇದ್ರೊಳಗಡೆ ಹಾವಿರುತ್ತೆ. ನಾನು ನೋಡಿದ್ದೀನಿ, ಇದ್ರೊಳಗಡೆ ಹಾವು ಹೋಗಿರೋದನ್ನು ನೋಡಿದ್ದೀನಿ, ಅದ್ರೊಳಗಡೆಯಿಂದ ಹಾವು ಬಂದಿರೋದನ್ನು ನೋಡಿದ್ದೀನಿ,
ಹಾಂ ಬಂದಿರೋದನ್ನ ನೋಡಿದಾರೆ, ಇನ್ನೊಂದು ಔಟ್ ಎರಡು ನೋಡಿದಾರ.
ಎರಡನ್ನು ನೋಡಿದ್ದೀನಿ. ನಾನು ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಹುಡುಗ ಇದ್ದಾಗ್ಲಿಂದನೂ ಈ ಹುತ್ತನ ನೋಡಿದ್ದೀನಿ ನಾನು.
ಹಾಂ, ಓ, ಅವಾಗಿಂದ ಹಿಂಗೆ ಇದೆ ಸರ್ ಇದು.
ಅವಾಗಿಂದ ಹೀಗೆ ಇದೆ ಇದು.
ಓಕೆ
ಒಂದು ಡಿಫ್ರೆನ್ಸ್ ಏನಾಗಿದೆ ಅಂದ್ರೆ ಸ್ವಲ್ಪ ಹೈಟ್ ಆಗಿದೆ, ಒಂಚೂರು ಬೆಳೆದಿದೆ.
ಓಕೆ. ಹಾಂ,
ಒಂದ್ ನನ್ನ ಪ್ರಕಾರ ಅವಾಗಿಂದ ಇದುವರೆಗೂ ಒಂದು ಒಂದೆರಡು ಅಡಿ ಬೆಳ್ಕೊಂಡಿರ್ಬೋದು,
ಬೆಳ್ಕೊಂಡಿರ್ಬೇಕು. ಬಟ್ ಈ ಹುತ್ತಗಳು ಇನ್ನೂ ಹೆಚ್ಚಾಗಿ ಜಾಸ್ತಿ ಹೈಟಲ್ಲಿ ಬೆಳಿತವೆ.
ಜಾಸ್ತಿ ಹೈಟಲ್ಲಿ ಬೆಳೆಯುತ್ತೆ.
ಓಕೆ.
ಮತ್ತೆ ಈ ಈ ಮೂಗುತ್ತ ಏನಿದೆ ಇದ್ರ ಹಿಂದೆ ತುಂಬಾ ವರ್ಷದ ಹಿಂದೆ ಇದೇ ಸಾಲಲ್ಲಿ ಮುಂದೆಗಡೆ ಇತ್ತು ಒಂದು ಮೂಗುತ್ತ, ಅದು ಅದಾಗದೆ ಬಿದ್ದೋಯ್ತು.
ಹಾಂ ಹಾಂ ಓಕೆ. ಹಾಂ,
ಆಮೇಲೆ ಆ ಕಡೆ ಅಲ್ಲೊಂದು ಮೂಗುತ್ತ ಇತ್ತು, ಅದು ಅದಾಗದೆ ಬಿತ್ತು.
ಹೌದು.
ಮೇಲ್ಗಡೆನೂ ಅಷ್ಟೇ ಸುಮಾರು ಮೂಗುತ್ತಗಳಿತ್ತು, ಅದಾಗದೆ ಬಿದ್ದೋಯ್ತು.
ಹಾಂ ಹ್ಞೂ
ಮತ್ತೆ ಕ್ರಮೇಣ ಇನ್ನೊಂದು ಇನ್ನೊಂದು ಇವಾಗ ನಾನು ತೋರ್ಸಿದ್ನಲ್ಲ ಚಿಕ್ಕದು ಮೂಗುತ್ತ, ಒಂದು ಬೀಳ್ತಾ ಇದೆ ಅಂದ್ರೆ ಇನ್ನೊಂದೆರಡು ಬೆಳೀತಾ ಇರುತ್ತೆ ಆ ಥರದ್ದು.
ಹ್ಞೂ ಹೌದು.
ಹಾಗೆ ನಮ್ಮ ಜಮೀನಲ್ಲಿ ಇಷ್ಟೊಂದು ಮೂಗುತ್ತಾ ಇದೆ.
ಹ್ಞೂ
ಪ್ಲಸ್ ನಾನೇ ಕಲ್ಟಿವೇಶನ್ ಮಾಡೋದ್ರಿಂದ, ನಾನೇ ನೋಡ್ಕೊಳ್ಳೋದ್ರಿಂದ, ನಾನು ಯಾವುದೇ ಥರಕ್ಕೂ ನಮ್ಮದು ಒಂದು ಗಿಡ ಹೇಗೆ ನಾನು ಅದಕ್ಕೆ ಡಿಸ್ಟರ್ಬ್ ಆಗದೆ ಇರೋ ಹಾಗೆ ನಾನು ಕಲ್ಟಿವೇಶನ್ ಮಾಡ್ತೀನೋ, ಇದನ್ನು ಹಾಗೆ ಡಿಸ್ಟರ್ಬ್ ಆಗದಿರೋ ಥರ ಕಲ್ಟಿವೇಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಸೂಪರ್ ಸರ್. ನಿಜಲ್ಲ ಮೂಗುತ್ತನೂ ಒಂದು ನಿಮ್ಮ ತೋಟದ ಒಂದು ಅಂಶ ತರ ಭಾವಿಸ್ಕೊಂತೀರ ನೀವು ಸರ್.
ಹೌದು ಹೌದು, ಎಲ್ಲರೂ ಇವತ್ತು Borewell Recharge ಮಾಡ್ಸಕ್ ಹೋಗ್ತಾರೆ, ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ.
ಹಾಂ ಹ್ಮ್ ನಾನೇ ಸ್ವಲ್ಪ ಅದ್ರ ಬಗ್ಗೆ <laughs> ಹೇಳ್ತೀನಿ.
ಹಾ, ನಾನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ.
ಹೌದು
ರೀಸನ್ ಏನಂದ್ರೆ ನನ್ನ ಬೋರ್ವೆಲ್ಗಳನ್ನ ಇವು ರೀಚಾರ್ಜ್ ಮಾಡ್ತಾ ಇಲ್ಲ.
ಹೌದು ಸರ್. ಇನ್ನೊಂದೇನು ಗೊತ್ತಾ ಸರ್, ನಿಮ್ದು ತುಂಬಾ ಹಳೆ ತೋಟ ಈ ತರ ಎಲ್ಲ ಇದೆ.
ಹಾ
ಸೊ ನಿಮ್ಮಲ್ಲಿ ಇದು ಇರೋದ್ರಿಂದ Borewell Recharge ಆಗ್ತಿದೆ.
ಹಾ
ಬಟ್ ಇನ್ನೊಂದೇನು ನಾನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಸರ್, ಇವಾಗಿನ ತುಂಬಾ ಸಾವಿರಾರು ಬೋರ್ ಕೊರಿಸ್ತಾ ಇದ್ದಾರೆ ಸರ್.
ಹ್ಮ್
ಅದ್ರ ಜೊತೆ ನಾವೊಂದು ಚಿಕ್ಕದಾದ Borewell Recharge ಮಾಡಿದ್ರೆ ಅದು ಒಂದು ಹೆಲ್ಪ್ ಆಗುತ್ತೆ ಅಂತ ಸರ್.
ಅದು ಒಳ್ಳೇದೇ, ಅದು ಅದು ಒಳ್ಳೇದೇ.
ಅದಲ್ದಿರ ನೀವು ಇನ್ನೊಂದು ಮೆಸೇಜ್ ಹೇಳಿದ್ರಲ್ಲ, ಸೊ ಈ ಹುತ್ತಗಳನ್ನ ತೆಗಿಬಾರ್ದು.
ಹಾ,
ನೀವ್ ಹೇಳಿದ್ರೆ ಇದು ಎಷ್ಟು ಹೈಟ್ ಇದೆ ಅಷ್ಟೇ ಆಳ ಕೆಳಗಡೆನೂ ಇದೆ.
ತೆಗಿಬಾರ್ದು. ಹ್ಮ್ ಹೌದು
ಸೊ ಅದು ಒಂದು ಕೂಡ ತುಂಬಾನೇ ಮುಖ್ಯವಾದ ಅಂಶ ಸರ್.
ಹೌದು.
ಸರ್ ಖಂಡಿತ ಇಷ್ಟೊಂದು ನಿಜವಾಗ್ಲೂ ನಾನು ಯಾವ ಯೂನಿವರ್ಸಿಟಿಗೆ ಹೋಗಿದ್ರು ಈ ಹುತ್ತದ ಬಗ್ಗೆ, ಈ ಮೂಗುತ್ತದ ಬಗ್ಗೆ ಇಷ್ಟು ಪಾಠ ಖಂಡಿತ ಯಾರು ಮಾಡ್ತಾ ಇರ್ಲಿಲ್ಲ ಮೇಷ್ಟ್ರೆ. ಓಕೆ, ಸೊ ನಿಮ್ಮಿಂದ ನಮ್ಮೆಲ್ಲ ನೈಸರ್ಗಿಕ ರೈತ ಮಿತ್ರರಿಗೂ ಇದೊಂದು ಮೂಗುತ್ತ ಅಂದ್ರೆ ಏನು, ಫುಲ್ ಹುತ್ತ ಬೆಳೆದ್ರೆ ಅದನ್ನ ಮುರಿದ್ಬಿಟ್ಟು ಪೂರ್ತಿ ತಗೊಂಡೋಗಿ ಅವ್ರ ಜಮೀನ್ಗೆ ಹಾಕ್ತಾರೆ. ಸೊ ಅದರಿಂದ ಏನಾಗುತ್ತೆ, ಹುತ್ತನೂ ಅಲ್ಲಿ ಹಾಳಾಗುತ್ತೆ. ಅದ್ರ ಬದಲು ಈ ತರ ಬಿದ್ದಂತ ಅಥವಾ ಪೂರ್ತಿ ಅದು ವಯಸ್ಸಾಗಿರೋ ಅಂತ ಹುತ್ತ ಅಂದ್ರೆ ಅದ್ರ ಆಯುಷ್ ಮುಗ್ದೆ ಅದು ಅದಾಗ ಅದು ಕೊಲ್ಯಾಪ್ಸ್ ಆಗಿರೋ ಅಂತ ಮಣ್ಣು ಹಾಕ್ಬೋದು ಅಂತ ಹೇಳಿದ್ರಿ. ಅದಲ್ದ್ರೆ ಇನ್ನೂ ಒಂದು ಕೂಡ ಏನಂದ್ರ ನೀವು ಅಲ್ಲಿ ಇನ್ನೊಂದ್ ಕಡೆನೇ ತೋರ್ಸ್ರಿ, ನಾವ ನಾವು ಮುರಿದ್ರೆ ಇಲ್ಲ ಏನೋ ಟಚ್ ಆಗಿ ಬಿದ್ದೋದ್ರೆ ಆ ಬಿದ್ದಂತ ಮಣ್ಣನ್ನ ನಾವು ಉಪಯೋಗಿಸ್ಬೋದು. ನಾವಾಗ ನಾವು ಮುರಿಯೋದ್ ಬದಲು ಆತರ ಏನಾದ್ರು ಆಕ್ಸಿಡೆಂಟ್ ಆಗಿ ಬಿದ್ದಂತದ್ನ ಉಪಯೋಗಿಸಿದ್ರೆ ಮತ್ತೆ ಅದೇ ಹೆಂಗ್ ಹುತ್ತ ಕಟ್ಕೊಳತ್ತೆ ಅಂತಾನು ತೋರ್ಸಿದ್ರಿ. ತುಂಬಾನೇ ಧನ್ಯವಾದಗಳು ಸರ್ ಇಂಥ ಒಳ್ಳೆ ಮಾಹಿತಿ ಕೊಟ್ಟಿದ್ದಕ್ಕೆ. ಸೊ ಪ್ರತಿಯೊಬ್ರು ಯಾರ್ದೇ ಜಮೀನಲ್ಲಿ ಒಂದು ಮೂಗುತ್ತಾ ಇದ್ರೆ ದಯವಿಟ್ಟು ಹೊಡಿಬೇಡಿ. ಓಕೆ, ಸೊ ಅದನ್ನ ಅದೇ ನಿಮ್ಮ ಜಮೀನಿಗೆ ಹೀರೋ, ಮರಿಬೇಡಿ. ಅದೇ ನಿಮ್ಮ ಜಮೀನಿನ ಹೀರೋ, ಅದೇ ನಿಮ್ಮ ಜಮೀನಲ್ಲಿ ಹೆಚ್ಚಾಗಿ ನೀರು ಹಿಡಿದಿಟ್ಕೊಳೋ ಅಂತ ಶಕ್ತಿ ಬರುತ್ತೆ. ಮತ್ತೆ ಹೆಚ್ಚಾಗಿ ಮಳೆ ನೀರು ಆ ಹುತ್ತದ ಒಳಗಡೆ ಹೋಗಿ ಹೆಚ್ಚಾಗಿ ಅಂತರ್ಜಲ ಜಾಸ್ತಿ ಆಗುತ್ತೆ. ಈ ಎರಡು ಮಾತು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಚಿಕ್ಕ ವಿಡಿಯೋ ಅಂತ ಹೇಳಿ ಸ್ಟಾರ್ಟ್ ಮಾಡ್ದೆ, ನಿಜವಾಗ್ಲೂ ನನಗೂ ಗೊತ್ತಿರ್ಲಿಲ್ಲ ಇಷ್ಟೊಂದು ದೊಡ್ಡ ವಿಡಿಯೋ ಆಗುತ್ತೆ ಇದು ಅಂತ. ಎಲ್ಲರೂ ತಾಳ್ಮೆಯಿಂದ ಇಲ್ಲಿವರೆಗೂ ನೋಡಿದಂತ ಪ್ರತಿಯೊಬ್ಬರು ರೈತ ಮಿತ್ರರಿಗೆ ಹೃದಯಪೂರ್ವಕ ವಂದನೆಗಳು.